ಬೇಬಿ ಬೆಟ್ಟದಲ್ಲಿದ್ದೀವಿ. ಸಾಮೂಹಿಕ ಸರಳ ವಿವಾಹ ಕೂಡ ಇದೆ ಇದರಲ್ಲಿ. ಹಾಗಾಗಿ ಅದರ ಜೊತೆಲಿ ಹಾಗೆ ನಮ್ಮ ಬೆಟ್ಟವನ್ನು ಒಂದ್ಸತಿ ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು, ಇದೇ ಬೆಟ್ಟ. ಬೆಟ್ಟದ ತುದಿಯಲ್ಲಿ ಸ್ವಾಮಿ ಸಿದ್ಧಲಿಂಗೇಶ್ವರ ಪ್ರತ್ಯಕ್ಷ ಇರೋದು ಬೆಟ್ಟದಲ್ಲಿ. ಇಲ್ಲಿದೆ, ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿ ರಾಸುಗಳನ್ನ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಕೊಂಬು ಮಾಡಿ ಕೂಟ ಮಾಡಿ ಬೇಬಿ ಬೆಟ್ಟದ ಕಾವಲು ಜಾತ್ರೆಗೆ ಯಾವ ರೀತಿ ಜನ ಬಂದಿದ್ದಾರೆ. ಯಜಮಾನ್ರೇ ನಮಸ್ಕಾರ, ತಮ್ಮ ಹೆಸರು?
ಹಾಂ, ಹೇಳ್ರಿ. ಪರಮೇಶ್ವರ ಅಂತ,
ಪರಮೇಶ್ ಅಂತ. ಎಲ್ಲಿಯವ್ರು ತಾವು?
ಅಳಕುಪ್ಪೆ,
ಅಳಕುಪ್ಪೆ. ಎಲ್ಲಿ ಬರುತ್ತಿದ್ದು ಅಳಕುಪ್ಪೆ ಅಂದ್ಬಿಟ್ರೆ?
ಪಾಂಡವಪುರ ತಾಲೂಕು. ಇಲ್ಲಿ
ಅಡ್ರೆಸ್ ಪೂರ್ತಿ ಹೇಳ್ಬೇಕು ನೀವು.
ಪಾಂಡವಪುರ ತಾಲೂಕು,
ಪಾಂಡವಪುರ ತಾಲೂಕು, ಅರಳ ಅಳಕುಪ್ಪೆ.
ಅರ ಅಳಕುಪ್ಪೆ ಅಂತ. ಹಾಂ,
ಓಕೆ, ಯಾವ ಹೋಬ್ಳಿಗೆ ಬರುತ್ತದು?
ಚಿಂಕುಳ್ಳಿ ಹೋಗ್ಲಿ.
ಚಿನಕುರಳಿ ಹೋಬಳಿ. ಓಕೆ, ಎಷ್ಟು ವರ್ಷದಿಂದ ನೀವು ಕಟ್ತಾ ಇರೋದು ಇದು?
ಇದು ಒಂಚೂರು ಹೆಚ್ಚು ಕಮ್ಮಿ 10 ವರ್ಷದಿಂದ ಕಟ್ತೀವಿ.
10 ವರ್ಷದಿಂದ.
ಹಾಂ, ದೊಡ್ಡವಾದ ಅಡುಗೆ ಮಾರಾಕ್ತೀವಿ.
ಇದು ಈ ಕರ ಬಂದು ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ?
ಇದು ಬಂದು ಅಲ್ಲಿ 3 ವರ್ಷ ಆಯಿತು.
3 ವರ್ಷ ಆಯಿತು. 3 ವರ್ಷದಿಂದ ಇದರಲ್ಲಿ ಏನೇನು ಮಾಡ್ತಾ ಇದ್ದೀರಾ?
ಇದು ಗಾಡಿ ರೈಸು ಅಷ್ಟೇ.
ಗಾಡಿ ರೇಸು. ಯಾವ ಕೋಲಿಗೆ ಬರುತ್ತೆ ಗಾಡಿ ರೇಸ್ಗೆ?
ತಮಿಳ್ನಾಡು ಗಂಟ್ಲು ಹೋಗೋದು ಇದು.
ಯಾವ ಕೋಲಿಗೆ ಬರುತ್ತೆ? ಎಡನಾ ಬಲನಾ?
ಎಡ್ಗೋಲ್ಗೆ.
ಎಡಗೋಲು ಒಂದೇನಾ? ಬಲಗೋಲು ಬರಲ್ಲ, ಎಡಗೋಲು ಮಾತ್ರ.
ಇಲ್ಲ, ಬರೀಕಿಲ್ಲ ಎಡ್ಗೋಲ
ಇದನ್ನು ರೇಸ್ ಬಿಟ್ಟರೆ ಬೇರೆ ಏನು ಪರ್ಪಸ್ಗೆ ಯೂಸ್ ಮಾಡ್ತೀರಾ?
ಏನಿಲ್ಲ, ಅದೊಂದೇ ರೇಸ್ ಒಂದೇ.
ರೇಸು. ರೇಸು. ಈಗ ಓರಿ ಚೆನ್ನಾಗಿದೆ ಅಲ್ವಾ, ದನಿನ ಮೇಲೆ ಬಿಡಲ್ವಾ?
ಇಲ್ಲ, ಬಿಡಿಕಿಲ್ಲ.
ಬಿಡಿಕಿಲ್ಲ ಆಗ.
ಊರಿಗೆ ಹೋಯ್ತ ರೈಸ್ ಕೊಯ್ಕಾಯ್ತಿಲ್ಲ ಆಗ.
ರೇಸ್ಗೆ ಹೋಗಲ್ಲ, ಅದಕ್ಕೋಸ್ಕರ ಬಿಡಲ್ಲ.
ಹಾಂ ಹಾಂ, ಬಿಡಿ.
ಇವಾಗ ಎಷ್ಟೆಲ್ಲ ಆಗದೆ?
ಎರಡಲ್ಲು
ಎರಡಲ್ಲೂ. ಯಾರ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಾ?
ಈಗ ಇದಕ್ಕೆ 3.5 ಲಕ್ಷ ಹೇಳ್ತಾವೆ.
3.5 ಲಕ್ಷ.
ಹಾಂ, ಒಂಟಿನೇ
ಇನ್ನೊಂದು ಎಲ್ಲಿದೆ? ನೀವು 3.5 ಲಕ್ಷ ಹೇಳ್ಬಿಟ್ರೆ ಬಡವ್ರ ಬಗ್ರು ತೊಗೊಂಡಾಗ ನಾವು ಜೀವನ ಮಾಡೋದು ಹೇಗೆ?
ಏನಿಲ್ಲ, ಹೇಳೋದು ಹೇಳ್ತೀವಿ, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಅಂದರೆ ನಿಮ್ಮ ಅಂದಾಜು
ಒಂದು ಅಂದಾಜು 2 ಚಿಲ್ಲರೆ.
2 ಚಿಲ್ಲರೆ. ಮತ್ತು ಅಲ್ಲಿಂದ ಯಾಕೆ ಹೇಳ್ಕೊ ಬರಬೇಕು ನೋಡಪ್ಪ?
ಆದ್ರೆ ವ್ಯಾಪಾರ ಹೇಳುವಾಗ ಹೇಳ್ಬೇಕಲ್ಲ.
2,25,000 ಹೇಳ್ತಾ ಇದ್ದೀನಿ ಅಂದರೆ 500 ರೂಪಾಯಿ ಬಿಡಲ್ಲ ಅಂದರೆ ಯಾರೂ ನಿಮ್ಮನ್ನು ಕತ್ಕುಯ್ಯಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ.
ಹ್ಞೂ, ಆ ಥರ ಇರ್ಬೇಕಾದ್ರೆ ನೀವು ಹಂಗೆ ಕಡಿಮೆಗೆ ಕೇಳ್ಬೋದಲ್ಲ.
ಹಾಂ, ಏನಿಲ್ಲ ಇಲ್ಲ, ಹೇಳೋದು ಹೇಳ್ತೀವಿ ವ್ಯಾಪಾರ.
ಹಾಂ
ಅವ್ರು ತಗರೋರು ಏನು ತಗರಿಕಿಲ್ಲ ಸುಮ್ಮನೆ.
ಹಾಂ,
ಅವರು ಸರಿಯಾಗಿ ಕೇಳ್ತಾರೆ, ಒಂದ್ರೊಳಗೆ ಕೇಳ್ತಾರೆ ಕೇಳುವಾಗ.
ಹೌದು. ಓಕೆ, ಯಾರು ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಏನು?
99 45 988 072.
ಹಾಂ ಹಾಂ ಹಾಂ, ಓಕೆ, ಕರೆಕ್ಟಾಗಿದೆ.
ಹ್ಞೂ, ಹಾಂ ಹಾಂ
ಯಾರಾದರೂ ಕಾಲ್ ಮಾಡಿದ್ರೆ 100% ನೀವು ಅವ್ರಿಗೆ ವ್ಯಾಪಾರ ಹೇಳಿ ಕೊಡಿರಿ, ಸರಿನಾ?
ಹಾಂ, ಕೊಡ್ತೀವಿ.
ಇದರಲ್ಲಿ ಯಾವುದೇ ಗುಂಡಿಗೆ ಸುಳಿ, ಬಲ್ಚರಿಕಿರೋ ಸುಳಿ, ಮೋಟ್ ಬಗ್ರಿ,
ಏನಿಲ್ಲ, ಏನು ಇಲ್ಲ ಇಲ್ಲ, ಏನು ಐಬಿಲ್ಲ, ಏನು ಐಬಿಲ್ಲ.
ಬೆನ್ಕಂಡು ತಗ್ಗು, ಪರ್ಕ್ ಸುಳಿ, ಕಣ್ಕಾಳು ಸುಳಿ ಯಾವುದೂ ಇಲ್ವಾ? ಪಕ್ಕ ಗ್ಯಾರಂಟಿನಾ? ನಿಮ್ಮೇಲೆ ನಾವು ನಂಬಿಕೆ ಇಡ್ಬೋದಾ? ಯಾವ ಊರಿಗೆ ಹುಟ್ಟಿದ್ವಿ? ರೇಸ್ ಪರ್ಪಸಲ್ಲಿ ಯಾರು ಆಡೋರು ಇದ್ದರೆ ಚಿಕ್ಕಮಂಗ್ಳೂರು ಸೈಡು ಹೊರಗಡೆಯವರು, ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, 100% ಸಿಗುತ್ತೆ. ಓಕೆ, thanks ಯಜಮಾನ್ರೆ. ನೋಡ್ರಿ, ಈ ವರ್ಷ ಬೇಬಿ ಜಾತ್ರೆಯಲ್ಲಿ ಕುಸ್ತಿಪಟು ಅಲ್ಲಿ ಗೆದ್ದಿರೋದಂತೆ ಇದು. ಇವರೇ ಹೇಳ್ತಾವ್ರು ಇಲ್ಲಿ ಮಲಗಿರೋರು, ಈ ಅದೇನು ಬಹುಮಾನ ಕೊಟ್ಟವ್ರೆ ಅಂತ ಇವಾಗ ನಾವೇ ಹೋಗಿ ಕೇಳ್ಕೊಂಬಿಡೋಣ ಬನ್ನಿ ಹಂಗೇನೆ. ಅಣ್ಣ ನಮಸ್ಕಾರ, ಯಾವ ಕಡೆಯವರು?
ಹೇಳಿ ಗೌಡ್ರೆ. ನಾವಿಲ್ಲೇ ಬನಂಗಡಿಯರು ಭಕ್ತರು.
ಇಲ್ಲೇ ಪಕ್ಕದವರು. ಓ, ಅದಕ್ಕೆ ಬಂದು ಆಲ್ಮಾರ್ ದಂಡೆ ನಳ್ಳಿ ಹಿಡ್ಕೊಂಡು ಊರಿಗೆ ಮುಂಚೆಗೆ ಪೆಂಡಲ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಿ.
ಯಾವಾಗಲೂ ಇದು ನಮ್ಮ ತಾತನ್ಗಂತೂ ಯಾವಾಗಲೂ ನಾವು ಇಲ್ಲೇ ಕಟ್ಟಾಕೋದು ಗೌಡ್ರೆ.
ಹಾಂ, ಹಂಗಾಗಿ ಹಿಡ್ದಾಕ್ಬಿಟ್ಟಿದ್ದೀರಾ.
ಹಾಂ ಹಾಂ ಹಿಡ್ದೈತೆ ಗೌಡ್ರೆ.
ಈಗ ಎಷ್ಟು ಜೊತೆ ಹಾಕೊಂಬಂದಿದ್ದೀರಾ?
ಇವಾಗ 3 7 ಕರ ಹಾಕೊಂಬಂದಿದ್ದು.
7 ಕರ,
ಹಾಂ, 3 ಮಾರವೆ, ಇನ್ನೇನು 4 ಅವೆ.
4 ಅವೆ.
ಹಾಂ
ಹಂಗೆ ರೀ ಅಣ್ಣ. ಹಾಗಾದರೆ ನಿಮ್ಮ ತಾತನಿಗೊಂತು ಅಂತ ಹೇಳಿದ್ರಿ, ಎಷ್ಟು ವರ್ಷದಿಂದ ನಿಮ್ಮ ತಾತ ಈ ಜಾಗದಲ್ಲಿ ಕಟ್ತಾ ಇರೋದು?
ಹಾಂ, ನಮ್ಮ ತಾತನ್ಗಂತೂ ಅಣ್ಣ. ನಮ್ಮ ತಾತ ಆಲೇ ಸುಮಾರು ಒಂದು 30-40 ವರ್ಷದಿಂದ ಕಟ್ಕೊ ಬರ್ತಾ ಇದೀವಿ.
30-40 ವರ್ಷದಿಂದ ಕಟ್ತಾ ಇದ್ದೀರಾ.
ಹಾಂ
30ರಿಂದ 40 ವರ್ಷ ಈ ಜಾಗದಲ್ಲಿ ನೀವು ಕಟ್ಕೊಂಬರ್ತಾ ಇದ್ದೀರಲ್ಲ, ಮತ್ತು ಏನಕ್ಕೆ ಮತ್ತೆ ನೀವು ಈ ಫೀಲ್ಡಿಗೆ ಬಂದ್ರಿ?
ಹಾಂ, ಕಟ್ಕೊ ಬರ್ತಾ ಇದೀವಿ. ಒಂಥರ ಏನೋ ತಾತನ ಹೆಸರು ಉಳಿಸ್ಬೇಕು ಅನ್ನೋ ಆಸೆ,
ಅಲ್ಲೆಲ್ಲರೂ ದನ ಕುಡಿಯೋಕ್ಕೆ ನೀರಿನ ಟ್ಯಾಂಕಿ ನಿಮ್ಮ ಪ್ರೀತಿಯಿಂದ ನೀವೇ ಕಟ್ಬಿಟ್ರೆ ಅದೇ ಹೆಸರು ಉಳ್ಕೊಂಬಿಡ್ತಪ್ಪ.
ಹೆಸರು ಉಳ್ಕತ್ತೆ. ಅದು ಇದುವೇ ನಮ್ಮ ತಾತನ ಹೆಸರು ಉಳಿಸ್ಬೇಕಂತ ಅವಾಗ್ಲಿಂದ ಆಸೆ ದನಾಗರ.
ಓಕೆ,
ಹಾಂ, ಅದೊಂಥರ ಖುಷಿ ಏನೋ.
ಖುಷಿ.
ಹಾಂ, ಬೆಳಗ್ಗೆದ್ದು ಆಟ ಓಡಿಸ್ತೀನಿ.
ಓಕೆ, ಏನು ಕೆಲ್ಸಕ್ಕೆ ಹೋಗತ್ತಾವು? ಹಾಂ,
ಹಾಂ, ಇಷ್ಟೊತ್ತಲ್ಲಿ ಮಾಮೂಲಿ ಸಾಯಂಕಾಲ ಆಯ್ತು ದನ ನೋಡ್ಕೊಳ್ತೀನಿ.
ಆಟೋ ಓಡಿಸ್ತೀರಾ, ದನನೂ ನೋಡ್ಕೊತೀರಾ.
ಹಾಂ,
ನಿಮ್ಗೆ ಯಾವತ್ತೂ ಬೇಜಾರು ಅನಿಸಿಲ್ವಾ?
ಬೇಜಾರು ಅನ್ಸಲ್ಲ ಸರ್ ಯಾವತ್ತು.
ಹ್ಞೂ, ಯಾಕೆಂದರೆ ಈಗ ದನ ಕರನ ಸಾಕೊಂಡು ಒಬ್ಬ ಮನುಷ್ಯ ಏನು ಮಾಡ್ಬೋದು, ಎಷ್ಟರ ಮಟ್ಟಿಗೆ ಮಾಡ್ಬೋದು ಅಂತಂದರೆ ಏನೋ 1% ಏನೋ ಬಿಡಪ್ಪ ಅನ್ನೋ ಲೆಕ್ಕಾಚಾರಕ್ಕೆ ಪ್ರತಿಯೊಂದನ್ನು ಕೆಲಸ ಮಾಡಿಕೊಂಡು ನೀವು ಎಲ್ಲನೂ ಮಾಡ್ಕೊಂಡು ಹೋದಾಗ ನಿಮಗೆ ಅನುಕೂಲ ಆಗುತ್ತಾ?
ದನ ಆ ವಿಷಯದಲ್ಲಿ ದನ ಕರೋದ್ರಲ್ಲಿ ಬೇಜಾರು ಅನ್ಸಲ್ಲ. ಹಾಂ, ಅನುಕೂಲ ಆಗುತ್ತೆ ಸರ್.
ಓಕೆ, ಇದನ್ನೆಲ್ಲ ಈಗ ಸುಳಿ ಸುದ್ದ ಎಲ್ಲ ಯಾರು ನೋಡೋದು?
ನಮ್ಮ ಮಾವರೇ ನಮ್ಮ ಅಣ್ಣ ನೋಡ್ತಾರೆ.
ನೀವು ಇನ್ನೂ ಕಲ್ತ್ಕೊಂಡಿಲ್ಲ. ಮತ್ತು ಇಷ್ಟು ವರ್ಷ ನೀವು ಎಕ್ಸ್ಪೀರಿಯನ್ಸಲ್ಲಿ ಸರ್ವಿಸ್ ಮಾಡಿದ್ದೇನು ಬಂತು?
ಮಾಡ್ರೆ ಅಷ್ಟು ಸುಳಿ ಅಷ್ಟು ನೋಡಕ್ ಬರಲ್ಲ, ಇನ್ನು ಬಾಕಿ ಎಲ್ಲ ನೋಡ್ಕೋತೀವಿ.
ಸಣ್ಣ ಪುಟ್ಟ ನೋಡ್ಕೊಂಡಿರಾ
ಸಣ್ಣ ಪುಟ್ಟ ನೋಡ್ಕೊಂಡೆ ಅಷ್ಟು ಒಳಗಿದ್ಲಿ ನೋಡೋಕ್ಕಾಗಲ್ಲ ನಮ್ಮ ಕಡೆ.
ಹಂಗೆ.
ಹಾಂ,
ಏನೇನು ಸುಳಿಗಳ ಬಗ್ಗೆ ತಿಳ್ಕೊಂಡಿದ್ದೀರಾ ನೀವು?
ಇಲ್ಲಿ ಪರಸುಳಿ ಪಾತಾಳ ಸುಳಿ ಅವೆಲ್ಲ ಇರ್ತವೆ, ಕಾಲಲ್ಲಿ ಸುಳಿ ಇರುತ್ತೆ, ಅವೆಲ್ಲ ನೋಡ್ಬೇಕು.
ಹಾಂ, ಹ್ಞೂ,
ಅವೆಲ್ಲ ಹಿರಿಯರು ನೋಡ್ತಾರೆ, ಅವಾಗ ನಾವು ಹಿಡ್ಕೊಂಡು ಇದು ಮಾಡ್ತೀವಿ ಅಷ್ಟೇ.
ಹಿರಿಯರು ನೋಡ್ತಾರೆ, ಆವಾಗ ನೀವು ಹಿಡ್ಕೊಂಡು ಮೇಯಿಸ್ತೀರಾ.
ಹಾಂ
ನಾನು ಏನಕ್ಕೆ ಈ ಕ್ವಶನ್ ಕೇಳ್ತಾ ಇದ್ದೀನಿ ಅಂದರೆ, ನೀವು ಓಡಿಸೋದು ಆಟೋ, ನೀವು ಅಷ್ಟು ಕಷ್ಟಪಟ್ಟು ಸಣ್ಣ ದುಡ್ಡನ್ನು ದುಡ್ದು ಇವಕ್ಕೆ ಯಾವ ಥರ 120 ಕೂಟ ಮಾಡ್ತೀರಾ, ಅಥವಾ ಕೂಟ ಇರೋದನ್ನು ತರ್ತೀರಾ, ಅಥವಾ ನಿಮ್ಮ ಮನೇಲೇ ನಾಟಿ ದನಗಳು ಇಟ್ಕೊಂಡು ಬ್ರೀಡ್ನ ಇಂಪ್ರೂವ್ ಮಾಡ್ಕೊತೀರಾ?
ಹಾಂ, ಊಟ ಹಾಂ, ಬೀಡನ್ನ ಇಂಪ್ರೂವ್ ಮಾಡ್ತೀವಿ ಸರ್.
ನಿಮ್ಮ ಮನೇಲಿ ಎಷ್ಟಿದೆ ನಾಟಿ ದನಗಳು?
ನಮ್ಮ 2 ವರ್ಷ ಇದೆ ಅಲ್ಲಿ.
2 ಹಸುಗಳಿದೆ. ಅಂದರೆ ಈಗ ಮನೇಲಿ ಹುಟ್ಟಿರೋದು ಯಾವುದು ಹಾಗಾದರೆ?
ಅದು ಮನೆಗೆ ಹಾಲು ಮಾತ್ರ ಅಲ್ಲ ಐತೆ
ಆ ಕರು ಓರ್ಗರುನ ಹೆಣ್ಗರುನ? ಅದು ಹೆಣ್ಗರು.
ಹೆಣ್ಗರು ಹೆಣ್ಗರು.
ಓಕೆ, ಅದನ್ನು ಏನು ಹೇಳ್ತಾ ಇದ್ದೀರಾ ನೀವೀಗ?
ಅದು 40,000 ಹೇಳ್ತೀನಿ.
40,000. ಜೊತೆಗೆ ನೀವು 40,000ಕ್ಕೆ ಹಾಕೋಬೇಕಲ್ಲ ಇವಾಗ.
ಸಿಕ್ಕಿದ್ರೆ ನಾನು ಹಾಕ್ತೀನಿ ಈಗ.
40,000ಕ್ಕೆ ಇಟ್ಕೊತೀರಾ?
40,000 ಇಟ್ಕೊಂಡು
ಇಡೀ ಜಾತ್ರೆ ಎಲ್ಲ ನಾನೇ ಹುಡುಕ್ಬಿಡ್ತೀನಿ ನೋಡಿ ಆಮೇಲೆ.
ಹುಡುಕಿ ಸರ್, ಅದಕ್ಕೆಲ್ಲ ಹಿಡ್ಕತಿ ಬೇಕಾರೆ.
ಹ್ಞೂ, ಓಕೆ ಓಕೆ. ಈಗ ನೀವು ಟೋಟಲ್ ನಿಮ್ಮ ಹತ್ರ ಇವಾಗ ಎಷ್ಟು ಜೊತೆ ಇದ್ದಾವೆ?
ಇವಾಗ 4, 2 ಜೊತೆ ಇದೆ, ಒಂದು ಒಂಟಿ ಕರ ಇದೆ, ಒಂದು ಟಗರಿದೆ.
ಓಕೆ, ಅಂದರೆ ಈಗ ಇವೆರಡು ಜೊತೆ ತಗೊಂಡವ್ರಿಗೆ ಆ ಟಗರ ಅಥವಾ ಒಂದು ಜೊತೆ ತಗೊಂಡವ್ರಿಗೆ?
ಇಲ್ಲ, ಟಗರು ಯಾವ ಕೂಡ ವ್ಯಾಪಾರ ಅಂತ ಹೇಳಲ್ಲ, ಅದ ಸುಮ್ಮನೆ ಸೋಕ್ ಕಟ್ಟಿರೋದು ಅಷ್ಟೇ ಅದು.
ಹಾಂ, ಶೋ ಕಟ್ಟಿರೋದು.
ಹಾಂ
ಈಗ ನಿಮ್ಮ ದನಗಳು ವ್ಯಾಪಾರ ಆದರೆ ಓಕೆ.
ಹಾಂ,
ಈ ಜಾತ್ರೆ ಅಲ್ದಿರ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಬೇರೆ ಬೇರೆ ಯಾವ್ಯಾವ ಜಾತಿ ಸಿಗ್ತದೆ ಹೋಗ್ತಾ ಇರ್ತೀವಿ ಸರ್.
ಯಾವ ಕಡೆ ಜಾತ್ರೆಗೆ ಹೋಗ್ತೀರಾ?
ಮುಂದೆ ಮುಂದೆ ಇದಿದೆ, ಸಿಹಳಿದೆ, ಆಮೇಲೆ ಮದ್ದೂರು ಅವೆಲ್ಲ ಇದೆ, 3-4 ಜೊತೆ ಅಲ್ಲೆಲ್ಲ ಹೋಗ್ತೀವಿ ಸರ್.
ಸಿಹಳ್ಳಿ. ಹಾಂ ಹಾಂ, ಈಗ ಆ ಜಾತ್ರೆಗೆ ಹೋಗ್ತೀರಾ.
ಹಾಂ
ಇನ್ನು ಉಳ್ಕೊಂಡಿರೋದು ನಿಮಗೆ ನನ್ನ ಆಪ್ಷನ್ ಪ್ರಕಾರ ಉಳ್ಕೊಂಡಿರೋದು, ನೀನು ಹೋದರೆ BC ಹಳ್ಳಿಗೆ ಹೋಗ್ತೀರಾ.
ಹಾಂ ಹಾಂ,
BC ಹಳ್ಳಿ ಆಗಲಿಲ್ಲ ಅಂತಂದರೆ ನೀವು ಲಾಸ್ಟಿಗೆ ಮಾಗಡಿಗೆ ಬರಬೇಕು. ಮಾಗಡಿ ಆಗಲಿಲ್ಲ ಅಂತಂದರೆ ನೀವು ಮದ್ದೂರು ಜಾತ್ರೆಗೆ ಹಾಕೊಬೇಕು.
ಇಲ್ಲೇ ಊರಲ್ಲೇ ಏನೋ. ಹಾಂ,
ಇದು ಬಿಟ್ಟು ಆಗೊಂದು ವೇಳೆ ಹೋಗಲಿಲ್ಲ ಅಂದಾಗ ಏನು ಮಾಡ್ತೀರಾ?
ಮನೇಲೆ ಸಾಕ್ತೀವಿ ಸರ್.
ಮನೆಯಲ್ಲೇ ಸಾಕ್ತೀರಾ?
ಹಾಂ, ಮನೇಲೆ ಸಾಕ್ತೀವಿ.
ಯಾರಾದರೂ ಕೇಳ್ಕೊಂಡು ಬಂದರೆ ಕೊಡ್ತೀರಾ?
ಹಾಂ, ಬರ್ತಾ ನಮ್ಮೂರ್ ಕಡೆ ಸೇಲ್ ಆಗ್ತಾ ಇರ್ತವೆ.
Okay, mobile number?
9945 2527 94.
9945 2527 94.
ಹಾಂ,
ಯಾರಾದರೂ ಕೇಳ್ಕೊಂಬಂದರೆ ಗ್ಯಾರಂಟಿ ಕೊಡ್ತೀರಾ?
ಕೊಡ್ತೀವಿ ಸರ್.
ತುಂಬ ಜಾಸ್ತಿ ಬೆಲೆ ಹೇಳಬೇಡಿ, ಯಾಕೆಂದರೆ ಇದ್ರ ಮೇಲೆ ನಿಲ್ಲಿಸ್ಬಿಟ್ರೆ ಲೈಟ್ ಕಂಬದ ಮೇಲೆ ಅಲ್ಲಿಂದ ಜಿಗಿಯೋಕ್ಕಾಗಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
ಪೆಂಡಾಲಿಂದ ಜಿಗಿಸಿ ಆದಷ್ಟು ರೈತರಿಂದ ರೈತರು ಕೊಟ್ಟರೆ ಹಾಂ ಸರಿನಾ?
ಹಾಂ, ಅವ್ರು ತಗೊಂಡವ್ರು ನಮ್ಮ ಮನೇಲಿ ತಗೊಂಡವ್ರು ಮುಂದೆ ಬದುಕಬೇಕು. ಅದೇ ಅದೇ ಅದೇ.
ಅಷ್ಟು ಮಾಡಿ. Okay, thank you.
Okay sir.
ನಮ್ಮ ಜಾತ್ರೆಯಲ್ಲಿ ನಮ್ಮ ದೇಶೀಯ ತಳಿಗಳು ಕೂಡ ಅಂದರೆ ಒಂದೇ ಅಂತಲ್ಲ, ಯಾವ್ಯಾವ್ದು ಬರುತ್ತೋ ಅದು ಅದು ಪುಂಗ್ನೂರು ಆಗ್ಬೋದು, ಮಲೆನಾಡು ಗಿಡ್ಡ ಆಗ್ಬೋದು, ಕಾಕ್ರೋಜ್ ಆಗ್ಬೋದು, ಯಾವುದೇ ಬಂದ್ರೂ ನಮ್ಮ ದೇಶೀಯ ತಳಿ ಅನ್ಸ್ಕಂತು. ನೋಡಿ ಎಷ್ಟು ಖುಷಿ ಆಗ್ತಿದೆ ನೋಡಿ ಸ್ನೇಹಿತರೆ. ಇವನ್ ಜೊತೆ ಇನ್ನು ಯಜಮಾನ್ರೆ ಎಲ್ಲಿ ಮಾಡವ? ಇನ್ನೂ ಅಲ್ಲಾಗಿಲ್ಲ. ಯಾವ ಕಡೆ ಇರ್ತಾವು? ನರಸೀಪುರ ತಾಲೂಕು. ನೀವು ಕೆಂಗಲ್ ಜಾತ್ರೆಗೆ ಬಂದಿದ್ರಾ? ಹಾಂ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದಕ್ಕಿಂತ ಒಂದು ಮೀರ್ಸೋ ಥರ ಹೇಗೆ ಕೂಟ ಮಾಡಿ ಯಾವ ಥರ ದನಗಳನ್ನು ಸಾಕಿದ್ದಾರೆ ರೈತರು ಅಂತ. ಪ್ರತಿಯೊಂದು ಸಾರಿನೂ ಜನ ಹೇಳೋದೇನೆಂದರೆ ಒಂದಕ್ಕಿಂತ ಒಂದು ಮೀರ್ಸೋಂಥ ಕೂಟವನ್ನು ಮಾಡಿ ನಾವು ಸಾಕಿದಾಗಲೇ ನಮಗೊಂದು ತುಂಬ ಖುಷಿ ಕೊಡೋದು. ಆ ಥರದಲ್ಲಿ ರೈತರು ಒಂದು ಕೈ ಮೇಲೆ ಇರ್ತಾರೆ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಅಣ್ಣ, ಎಲ್ಲ ಯಾವ ಕಡೆಯವರು?
ನಾವು ಇಲ್ಲಿ ಬನ್ನಂಗಡಿ, ಬಂಡಪುರ ತಾಲೂಕು.
ಬನ್ನಂಗಡಿಯವರು. ಅಂದರೆ ಈಗ ಆಲ್ಮೋಸ್ಟ್ ಅಲ್ಲಿ 90% ಈ ಕಡೆಗೆ ಮೇಲ್ಗಡೆಗೆ ಇರೋರೆಲ್ಲ ಈ ಕಡೆ ಅಕ್ಕಪಕ್ಕದವ್ರೇನಾ?
ಅಲ್ಲಿ ಅಕ್ಕಪಕ್ಕ.
ನಮ್ಮ KRS ಇಂದ
ಕಲ್ಲೂರು ನಾಗನಹಳ್ಳಿ.
ಎಲ್ಲ ಈ ಕಡೆ KRS ಈ ಸರೌಂಡಿಂಗ್ ಅವರೆಲ್ಲ ಈ ಕಡೆ ಮೇಲ್ಗಡೆ, ಇನ್ನು ಹೊರಗ್ನವರೆಲ್ಲ ಆ ಕಡೆ ಮಂಡ್ಯದಳ್ಳಿಯವರು, ಮದ್ದೂರು
ಹಾಂ ಹಾಂ, ಇಲ್ಲ ಇಲ್ಲ, ಎಲ್ಲ ಬೆರ್ಕೆ ಇರ್ತಾರೆ.
ಬೆರ್ಕೆ
ಇಲ್ಲೂ ಇರ್ತಾರೆ ಮಂಡ್ಯದಲ್ಲಿರು, ಆ ಕಡೆ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ ಬೆರ್ಕೆ.
ಆ ಕಡೆನೂ ಇರ್ತಾರೆ. ಓಕೆ, ಎಷ್ಟು ಜೊತೆ ಕಟ್ಟಿದ್ದೀರಾ?
ನಾವು ಒಂದು ಎರಡು ಜೊತೆ ಕಟ್ಟಿದ್ದೀವಿ.
ಎರಡು ಜೊತೆ ಸಾಕಾ?
ಹಾಂ, ಸಾಕು ಅಷ್ಟೇ. ರೈತರು ಎರಡು ಜೊತೆ ಮೇಯ್ಸೋದೇ ಇದು.
ಒಂದ್ ಜೊತೆ ಮೇಯ್ಸದೆ 7 ಅನ್ನೋದು.
ಹಾಂ, ಆಮೇಲೆ ಯಾರೋ ಸಾಹುಕಾರರು ಜಾಸ್ತಿ ಜನ ಕಟ್ಕೋತಾರೆ ಹಿಂಗೆ ಅಷ್ಟೇ.
ಹಾಂ ಹಾಂ. ಅಲ್ಲ, ಇನ್ನೊಂದು ಎರಡು ಜೊತೆ ತಗೊಂಡಿದ್ರೆ ಇನ್ನೊಂಚೂರು ಪೆಂಡಲ್ ಹೆಚ್ಚಿಗೆ ಹಾಕ್ಬೋದಿತ್ತು, ನೋಡೋಣ.
ಇಲ್ಲೇ ಎಲ್ಲ ಏಕ ಸೇರ್ಸಿ ಹಾಕಿದ್ರು ಮುಂದಕ್ಕೆ.
ಹೆಚ್ಚಿಗೆ ಎಲ್ಲ ಸೇರ್ ಸೇರ್ ಹಾಕಿವಿ.
ಓ ಹಂಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇರೋ ಬರೋರೆಲ್ಲ
ಹಾಂ
ಹಾ,
ಹಾಕೊಂಡಿದ್ದೀರಾ.
ಹಾಂ, ಹಂಗೆ.
ಇವಾಗ ಇದೆಲ್ಲ ಸಾಕ್ತಾ ಇದ್ದೀರಲ್ಲ, ಈ ವಯಸ್ಸಾದ್ಮೇಲೆ ಏನಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀರಾ?
ಹಾಂ, ವಯಸ್ಸಾದ್ಮೇಲೆ ನಾವು ಬಸವಣ್ಣ ಸಾಕ್ಲೇಬೇಕಲ್ಲ.
ವಯಸ್ಸಾಗ ಗಂಟು ಮಡಿಕತ್ತೀವಿ ನಾವು.
ಬೇರೆ ಬೇರೆ ನಮ್ಗೆ ವಯಸ್ಸ
ಅಲ್ಲ, ನಿಮ್ಗೆ ವಯಸ್ಸಾಯ್ತದಲ್ಲ ಅಂತ
ನಾವು
ನಾವು ವಯಸ್ಸಾದ್ಮೇಲೆ ನಮ್ಮ ಮಕ್ಕಳುಗಳು.
ಈಗ
ಏನಕ್ಕೆ?
ಹಾಂ, ಅದು ಅಭ್ಯಾಸ ಆಗಿ ನಿನ್ನಿಂದ ಬಂದ್ಬಿಟ್ಟದಲ್ಲ ಬಸವಣ್ಣ.
ಅಲ್ಲ, ಈಗ ಅವನು ಹೆಂಗ ಓದಿ ಪಾದಿ ಎಲ್ಲ ಒಂದು ಅನ್ನ ತಿನ್ನೋದು ಬಿಟ್ಬಿಟ್ಟು ಈ ದನ ಮೇಯಿಸಿದ್ರೆ ಏನು ಸಿಗ್ತದೆ?
ಹಾಂ ಹಾಂ, ಏನು ಸಿಗ್ತದೆ ಹೇಳ್ತೀಯಾ?
ಹಾಂ
ಎಲ್ಲ ಓದಿ ಸಂಬಳದ ಇದು ಮಾಡಿದ್ರೆ ತದಣ ನಮ್ಮಂಥವ್ರು ರೈತರು ಬೆಳೀಲ್ಲ ಅಂದ್ರೆ
ಸಂಬಳ ತಗೋರೋರು ಅನ್ನ ತಿನ್ನೋರು ಬೆಳೆಯೋರು ಯಾರು?
ಹಾಂ
ಇಲ್ಲ ಇಲ್ಲ ತಾಡ್ರಿ ಸಾ.
ಸಾಹುಕಾರರುಗಳು ಏನ್ ತಿಂತಾರೆ?
ಸಾ ನಾವೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಹಾಂ, ಏನ್ ಸಾಹುಕಾರರು ನಮ್ಮಂಥ ರೈತರಿದ್ರೆ ಸಾಹುಕಾರರು
ಹಾಂ. ನಾವು ಹೊರಗಡೆಯಿಂದ ಇಂಪೋರ್ಟ್ ಮಾಡಿಸ್ಕೊತೀವಿ.
ಯಾವ ಎಲ್ಲಿ ಗಂಟ ದುಡ್ಡಿರೋರು
ಎಲ್ಲಿಂದ ಮಾಡ್ಸರಿ?
ಹಾಂ
ಎಷ್ಟು ಜನ ಸಿಗ್ತಾರೆ ಅಂತಾರು?
ಈಗ ಇವ್ರೇ ರೈತ
ದುಡ್ಡು ಇರೋರ್ ತಾನೇ ಎಲ್ಲಿಂದ ತಂದ್ರೆ ನಾವು ಬೆಳೆದಿರ್ತಾನೆ ಅವ್ರ ತಗೋ
ಅದೇ ರೈತ
ಬೆಳೆದಿ ಕೊಟ್ರೆ ತಾನೆ
ತಿನ್ನೋದು.
ಅನ್ನೋನು
ಹಾಂ
ಎಲ್ಲ ತಿನ್ನೋದು.
ನಮ್ಮಂಥ ರೈತರು ಮಾತ್ರ ಬೆಳೆದು ಹಾಕಿದ್ರೆ
ರೈತ ಬೆಳೆದಿಲ್ಲ ಎಲ್ಲಿ ಕೊಟ್ಟರು?
ಹ್ಞೂ
ಸಾಹುಕಾರರು ನೆಮ್ಮದಿ ಉಣ್ಕೊ ದುಡ್ಡು ಕಾಸು ಕೊಡ್ಬೋದು.
ಹೌದಲ್ವಾ?
ಹಾಂ,
ಇಷ್ಟೆಲ್ಲ ಮಾತಾಡೋ ನಮ್ಮ ಜನಗಳು ಮಕ್ಳುಗಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತೇನೆ, ಏನಕ್ಕೆ ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾರೆ?
ಎಲ್ಲ ದೊಡ್ಡ ದೊಡ್ಡವ್ರ ಮಕ್ಕಳು ಸೇರಿಸ್ತಾರೆ, ಬಡ ಮಕ್ಳು ಇವು ಶಾಲೆಲಿ ಓದ್ತಾವಲ್ಲ, ಓದವು ಓದ್ತಾವ್ರೆ.
ಎಲ್ಲಿ ಓದ್ತವ್ರೆ? ಒಂದು ಸ್ಕೂಲಲ್ಲಿ ಹೋಗಿ ನಾವು ಚೆಕ್ ಮಾಡಿದ್ರೆ 8 ಜನ, 10 ಜನ, 12 ಜನ, 15 ಜನ ಮಕ್ಳುಗಳಿದ್ದಾರೆ. 15 ಜನಕ್ಕೆ 25,000, 30,000, 40,000, 50,000 ಸಂಬಳ ಕೊಟ್ಟು ಒಂದು ಟೀಚರ್ನ ಮೇಂಟೈನ್ ಮಾಡ್ತಾರೆ.
ಹಾಂ,
ಆವಾಗ ಹೇಗೆ ನಮ್ಮ ಜನ್ರೇಷನಲ್ಲಿ ಮಕ್ಳುಗಳು ಬುದ್ಧಿವಂತರಾಗ್ತಾರೆ? ಹೇಗೆ ಹೇಗೆ ಅವರು ಬೆಳೆ ಬೆಳೆಯಕ್ಕೆ ಬರ್ತಾರೆ
ಆಗ್ತಾರೆ.
ಓ ಬನ್ನಿ.
ಹಾಂ, ಅವರು ಬೆಳೀತಾರೆ, ಸಾಧನ ಕಾಸು ಸೇರಿಸ್ತಾರೆ, ದುಡ್ಡು ಕಾಸು ಇರೋರು ಮುಂದೆ ಸೇರಿಸ್ತಾರೆ.
ಹೇಳಿ ನೀವೇನೆ? ಅಂದರೆ ನಿಮ್ಮ ಮನೇಲಿ ಯಾರೂ ಹೋಗ್ತಾ ಇಲ್ಲ
ಹೋಗ್ತಾ ಇಲ್ಲ, ಹೋಯ್ತಾ ಇದ್ದಾರೆ ನಮ್ಮ ಅದೇ ಬೈತ್ಗೆ, ಅದೇ ಬರ್ಬಿಟ್ಗಲ್ಲ ಇದಕ್ಕೆ
ನೋಡಿದ್ರಾ ಹೆಂಗೆ?
ಇಟ್ಕೊಲ್ಲ ಗೌರ್ಮೆಂಟ್ಗೆ.
ಅಂದರೆ ಪ್ರೈವೇಟ್ಗೆ ಹೋಗ್ತಾ ಇಲ್ಲ, ಗ್ಯಾರಂಟಿ ಇದೆ.
ಗೌರ್ಮೆಂಟ್. ಹಾಂ ಹಾಂ,
ಮತ್ತು ನಿಮ್ಮೂರು ಅಡ್ರೆಸ್ ತೊಗೊಂಡು ಹುಡ್ಕೊಂಬತ್ತೀನಿ.
ನಮ್ಮ ಮನೆ ಇದ್ದೇ ಒಂದ್ರೆ ಇಲ್ಲ, ಹೆಬ್ಬೆಟ್ಗಳು ನಾವೆಲ್ಲ ಹೆಬ್ಬೆಟ್ಟೆಯ
ಎಲ್ಲ ಹೆಬ್ಬೆಟ್ಟೆ. ಅದಕ್ಕೆ ಭತ್ತದ್ದು ಬೆಳ್ಕೊಂಡು ಕಬ್ಬು ಹಾಕೊಂಡು ಹೆಂಗೋ ಜೀವನ ಮಾಡ್ಕೊಂಡಿದ್ವಿ ಅಂತ ಹೇಳ್ಬಿಟ್ಟಿದ್ರ.
ತರಕಾರಿ ಆಳುಗಳು ಮಾಡ್ಕೊಂಡು ಸಾಯ್ತಾ ಇದೀವಿ. ಭೂಮಿ ಭೂಮಿ ಅನ್ಕೊಂಡು ಮುಂದಕ್ಕೆ ಹೋಗಂಗಿಲ್ಲ, ಇದಕ್ಕೆ ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ.
ಒಂದು ಕಷ್ಟ ಅಂದ್ರೆ ಸಾಲಕ್ಕೆ ಹೋಗ್ಬೇಕು ನಾವು.
ಒಟ್ಟಲ್ಲಿ ವರ್ಷಕ್ಕೆ 1000 ಜನಕ್ಕೆ ಅನ್ನ ಹಾಕ್ತಾಯಿದ್ದೀರಾ,
ಹಾಂ, ಊಟಕ್ಕೆ ಬೆಳಿತೀವಿ ಅಷ್ಟೇ.
ಊಟಕ್ಕೆ ಬೆಳೀತಾ ಇದ್ದೀರಾ.
ಹಾಂ, ಬೆಳಿತೀವಿ ಇನ್ನೇನು.
ಅಂದರೆ ನೀವೇ ಈಗ ನಮ್ಮ ಲೆಕ್ಕಾಚಾರದಲ್ಲಿ ದೇಶಕ್ಕೆ ಹೆಂಗೆ ರೈತ ಬೆನ್ನೆಲುಬು ಅನ್ನೋದನ್ನು ನೀವು ಪ್ರೂವ್ ಮಾಡ್ತಾ ಇದ್ದೀರಾ.
ಹಾಂ, ಅಷ್ಟೇ.
ಓಕೆ, thank you. ಇವಾಗ ನೆಕ್ಸ್ಟು ಇವ್ರನ್ನ ಗೌರ್ಮೆಂಟ್ ಸ್ಕೂಲ್ಗೆ ಪ್ರಿನ್ಸಿಪಲ್ ಮಾಡಬೇಕು.
ಹಾ,
ಹಾಂ.
ಇವರು ಗೌರ್ಮೆಂಟ್ ಸ್ಕೂಲ್ನ ನೀಟಾಗಿ ನಡೆಸ್ತಾರಂತೆ, ಆ ಥರ ಹೇಳಕ್ಕೆ ಕೊಡ್ತಿದ್ದಾರೆ.
ಈ ಸ್ಕೂಲಲ್ಲೆಲ್ಲ ನಡೆಸೋದಂತೆಲ್ಲ ಅಲ್ಲಿ ಸ್ಕೂಲ್ ಗೌರ್ಮೆಂಟ್ ಸ್ಕೂಲೇ ನಡೀತಾ ಇರೋದು ಆ ಥರ.
ಹಾಂ, ಈಗ ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ಥರ ನಡೀತಿದೆ, ಹೆಂಗಾಗ್ತಿದೆ ಅನ್ನೋದ್ರ ಬಗ್ಗೆ ಇವರು ಡೀಟೇಲ್ಸ್ ಕೊಡ್ತಿದ್ದಾರೆ.
ಎಲ್ಲ ಅಕ್ಕೆ ಎಲ್ಲ ಕಾರ್ಮೆಂಟು ಎಲ್ಲ ಅದು ಇದು ದೊಡ್ಡ ದೊಡ್ಡ ಹೆಂಗ್ಸಿರ್ತಾರೆ ಅವರು. ನಮ್ಮ ಮಕ್ಳು ಹಂಗೆ ಓದ್ಬೇಕು ಅಂತ ಚಟವಾಗಿ ಕೂಲಿ ಕಂಬಳ ಮಾಡ್ಕೊಂಡು ಓದಿಸ್ತವ್ರೆ ಅವರು.
ಕರೆಕ್ಟು ಕರೆಕ್ಟು. ಹಾಂ, ಹಂಗೆ.
ಅಣ್ಣ ಯಾವ ಕಡೆಯವರು?
ನಾವು ಬಸರಾಳ ಹತ್ರ ಅನಂಗನಹಳ್ಳಿ.
ಬಸರಾಳ್ ಹತ್ರ ಅನಂಗನಹಳ್ಳಿ. ಎಷ್ಟು ಜೊತೆ ಕಟ್ಟಿದ್ದೀರಾ?
ಇವಾಗ ಮೂರ್ ಜೊತೆ.
ಇಲ್ಲಿರೋ ಮೂರು ಜೊತೆನೂ ನಿಮ್ಮವೇನಾ?
ಇಲ್ಲ, ಅವು ಬೇರೆ ನಮ್ಮ ಸ್ನೇಹಿತರು ಒಂದ್ ಜೊತೆ ಕೊಟ್ಟು.
ಒಂದು ಜೊತೆ ಕೊಟ್ಬಿಡ್ರಿ. ಅಂದರೆ ಊರಿಗೆ ಮುಂಚೆಗೆ ಬಂದು ಬೇಬಿ ಜಾತ್ರೆ ಒಳಗಡೆ ದುಡ್ಡು ಆಲ್ರೆಡಿ ಜೋಬಿಗೆ ಸ್ಟಾಕ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾ, ನಿನ್ನೆನೆ ಕೊಟ್ಬಿಟ್ಟು ಬಂದೈತೆ.
ನೋಡಿ ಸ್ನೇಹಿತರೆ, ನೆನ್ನೆನೇ ಒಂದು ಜೊತೆ ಕರುಗಳು ಮಾರ್ಕೊಂಡಿದ್ದಾರೆ. ನೋಡಿ ಎಷ್ಟು ಅದೃಷ್ಟವಂತರು ಅಂದರೆ ಬೇಬಿ ಜಾತ್ರೆ ಒಳಗಡೆ.
ಇವು ಕೊಟ್ಬಿಟ್ಟಿದ್ದೀವಿ.
ಎಷ್ಟು ಕೊಟ್ರಣ್ಣ ಇವು?
51.
51ಕ್ಕೆ. ನೋಡಿ ಇವು ಕೊಟ್ಬಿಟ್ಟಿದಾರಂತೆ. ಅಂದರೆ ಇವತ್ತು ಓವರಾಲು ನಾಳೆ ಬೆಳಗ್ಗೆ ಇಲ್ಲ ನಾಡ್ದು ಹೋಗಿ ಸ್ವಿಫ್ಟ್ ಕಾರ್ಗೆ ಅಡ್ವಾನ್ಸ್ ಮಾಡಿ ತೆಗಿಬೋದು. ನೋಡ್ರಿ, ಯಾವ ಇನೋವಾನೇ ತಗೋಬೋದಾ?
ಸ್ವಿಫ್ಟ್ ಇಲ್ಲ, ಇನೋವಾನೇ. ಇನೋವಾನೇ.
ನೋಡ್ರಿ ನಮ್ಮ ರೈತರು ಗತ್ತು ಇನೋವಾನೇ ತಗೋಬೋದು ಅಂತ. ಅಂದರೆ ಈಗ ಟೋಟಲ್ ಎಷ್ಟಾಗಿದೆ ಕವರು?
ಕವರ್ ಆಗೈತೆ ಇನೋವಾಗೆ. ಇನ್ನೊಂದು ಬ್ಯಾಲೆನ್ಸ್ ಮಾರಿದ್ರೆ ಇನೋವಾಗೆ.
ಇನೋವಾ ಬರ್ತದೆ.
ಹಾ, ಬರುತ್ತೆ.
ಅಂದರೆ ಏನು ಮೋಸ ಏನಿಲ್ಲ.
ಮೋಸ ಏನಿಲ್ಲ.
ಇನ್ನು ಹಂಗಾರೆ ಎಷ್ಟು ಜೊತೆ ತಂದಿದ್ದು ನೀವು? ಮೂರು ಜೊತೆ.
ಮೂರು ಜೊತೆ, ಮೂರು ಜೊತೆ.
ಅಂದರೆ ಇನ್ನೊಂದು ಜೊತೆ ಮಾರಿದ್ರೆ ಮುಗ್ದೋದು ಎಲ್ಲ.
ಮುಗ್ದು. ಹಾಂ.
ಅಂದರೆ ಈ ವರ್ಷ ಒಳ್ಳೆ ಲಾಭ ಬಂದಿದೆ.
ಹಾಂ, ಬಂದೈತೆ.
ಏನು ಕೆಲ್ಸಕ್ಕೆ ಹೋಗುತ್ತವು?
ನಾವು ಏನಿಲ್ಲ, ಇದೆ ಇದೇ ವ್ಯಾಪಾರ.
ಇದೇ ವ್ಯಾಪಾರನೇ. ಅಂದರೆ ತಗೊಳ್ಳೋದು, ಕೂಟ ಹಾಕೋದು, ಮಾರೋದು.
ಹಾಂ, ಊಟ ಮಾಡೋದು, ಮಾರೋದು.
ತುಂಬ ಖುಷಿ ಆಗ್ತಿದೆ.
ಹಾಂ, ಖುಷಿ.
ಇದನ್ನು ಬೇರೆ ಯಾರು ಮಾಡ್ತಿದ್ರು ನಿಮ್ಮ ಮನೇಲಿ?
ನಮ್ಮ ತಂದೆ ಮಾಡಿ.
ಅಪ್ಪ ಮಾಡ್ತಿದ್ರು, ಅದನ್ನು ನೀವು ಕಂಟಿನ್ಯೂ ಮಾಡ್ತಾಯಿದ್ದೀರಾ.
ಅವರು ಇದ್ದಾರೆ, ಅವ್ರ ಜೊತೆ ನಾನು ಬರ್ತಾಯಿದ್ದೀನಿ.
ಅದಕ್ಕೆ ಅವ್ರ ಜೊತೇಲಿ ನೀವು ಬರ್ತಾಯಿದ್ದೀರಾ.
ನಾನೊಂದು ಕೆಲ್ಸಕ್ಕೂ ಹೋಗ್ತೀನಿ.
ಏನು ಕೆಲ್ಸಕ್ಕೆ ಹೋಗ್ತೀರಾ?
ಮಾಮೂಲಿ ಕಾಲೇಜಲ್ಲಿ.
ಅಟೆಂಡ್ರು.
ಹಾಂ.
ಯಾವುದೋ ಒಂದು ಒಟ್ಟಿನಲ್ಲಿ ಬದುಕು ಸಾಗ್ಸೋಕೆ ಒಂದು ಕೆಲಸ ಇದೆ, ಇದರಲ್ಲಿ ಜೀವನ ಮಾಡೋಕೆ ಒಂದು ಕೈ ಕೆಲಸ ಇಟ್ಟಿದ್ದೀರಾ.
ಅದೇ. ಹಾಂ. ಅದೇ.
ಮನೆ ತಾವೇನೋ ಒಂದು ಹುಲ್ಲೋ ಪುಲ್ಲೋ ಕೊಯ್ಕೊಂಬಂದು ಹಾಕೊಂಡು ಏನೋ ಒಂದು ಜೀವನ ಮಾಡಬೇಕು ಅಂತ.
ಹಾಂ.
ಓಕೆ ಅಣ್ಣ, ಈಗ ಇಷ್ಟೆಲ್ಲ ಸಾಕಿದ್ದೀರಲ್ಲ, ನಿಮಗೆ ಇದನ್ನು ಸಾಕಪ್ಪ ಈ ಬಿಸಿಲು ಈ ಥರ ಮಳೆ ಅಂತ ಎಲ್ಲ ಅನಿಸಿಲ್ವಾ?
ಒಂದೊಂದ್ಸಲ ಅನಿಸುತ್ತೆ, ಇನ್ನೊಂದ್ಸಲ ಖುಷಿ ಆಗುತ್ತೆ.
ಹ್ಞೂ, ಖುಷಿ ಆಗುತ್ತೆ.
ಹಾಂ, ಖುಷಿ ಆಗುತ್ತೆ.
ಈ ಥರ ಮಾರ್ದಾಗ ಖುಷಿ ಆಗುತ್ತೆ, ಇಲ್ಲ ಅಂದರೆ ಖುಷಿ ಇರಲ್ಲ.
ಅದೇ.
ಓಕೆ, ಈ ವರ್ಷ ಹಂಗಾರೆ ಬೇಬಿ ಜಾತ್ರೆ ಒಳಗಡೆ ವ್ಯಾಪಾರ ಜೋರಾ?
ಹಾಂ, ಪರವಾಗಿಲ್ಲ.
ಪರವಾಗಿಲ್ವಾ? ಪರವಾಗಿಲ್ಲ.
ಹಾಂ.
ಓಕೆ, thank you ಅಣ್ಣ.
ಹಾಂ, ಯಾವುದು ಚಾನಲು?
ನೋಡಿ ಸ್ನೇಹಿತರೆ, ಇಲ್ಲೊಂದು ಬೀಜದೋರಿನ ಇವತ್ತು ವಿಡಿಯೋ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ಜಾತ್ರೆಗೆ ಅಂತ ಬಂದಾಗ ನಾವು ಬೀಜದೋರಿ ಆಗಲಿ, ಎತ್ತುಗಳಾಗಲಿ, ಕಡಸುಗಳಾಗಲಿ, ಹಸುಗಳಾಗಲಿ ಪ್ರತಿಯೊಂದನ್ನು ಕೂಡ ನಾವು ವಿಡಿಯೋ ಮಾಡ್ತಾ ಹೋಗ್ತೀವಿ. ಅದೇ ಮನೆಗಳ ಹತ್ರ ಹೋದಾಗ ನಾವು ಕೇಳೋ ಕ್ವಶನ್ಗೆ ಕೆಲವರು ಆನ್ಸರ್ ಮಾಡಲ್ಲ. ಜಾತ್ರೆಯಲ್ಲಿ ಯಾವ ಥರ ಆನ್ಸರ್ ಮಾಡ್ತಾರೋ ಗೊತ್ತಿಲ್ಲ. ಇದೇ ಮೊದಲನೇ ವಿಡಿಯೋ ಮಾಡೋಣ. ಅಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ.
ಮೊದಲಿಗೆ ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ನ ಡೀಟೇಲಾಗಿ ತಿಳಿಸ್ಕೊಡಿ.
ಅಣ್ಣ ನಮ್ಮ ಹೆಸರು ಪವನ್ ಅಂತ.
ಓಕೆ
ಇಲ್ಲೇ ಬೇವಿ ಪಕ್ಕ ಬನ್ನಂಗಾಡಿ, ನಾವು ಪಾಂಡವಪುರ ತಾಲೂಕು ತಿನ್ಕೋಬುಳಿ ಹೋಬ್ಳಿ.
ಓಕೆ ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇರೋದು?
ಸರ್ ಇದು ನಮ್ಮ ತಾತ ಮುತ್ತಾತರ ಕಾಲದಿಂದ ಓರಿ ಕಟ್ತಾವೆ ಸರ್.
ಓಕೆ, ಈ ಹೋರಿಗೆ ಅಲ್ಲೇನಾಗದೆ?
ಇದು ಈಗ ಮೊನ್ನೆ ಕಡೆಗೆ ಬಿದ್ದೈತೆ.
ಮನೆ ಕಡೆಗೆ ಬಿದ್ದೈತೆ.
ಹಾಂ
ಇದನ್ನು ಎಷ್ಟು ವರ್ಷದಿಂದ ನಿಮ್ಮ ಮನೇಲೇ ಇಟ್ಕೊಂಡಿದ್ದೀರಾ?
ಸರ್, ಇದು ಈ ಸಿಹಳ್ಳಿ ಜಾತ್ರೆಗೆ 3 ವರ್ಷ ಆಯಿತು.
ಸಿಹಳ್ಳಿ ಜಾತ್ರೆ 3 ವರ್ಷ ಆಯಿತು.
3 ವರ್ಷ ಆಯಿತು
ಎಷ್ಟು ವರ್ಷಗಳಿಂದ ದನಿನ ಮೇಲೆ ಬಿಡ್ತಾ ಇದ್ದೀರಾ?
ಸರ್. ಇದು 2 ವರ್ಷದಿಂದ ದನ ಮೇಲೆ ಬಿಡ್ತವೆ. ಎರಡಲ್ಲಿ ಬಂದ್ಮೇಲೆ ದನಕ್ಕೆ ಬಿಡ್ತವೆ, ದನಕ್ಕೆ ಬಿಡ್ತವೆ.
ದನಿಗೆ ಬಿಡ್ತಾ ಇದ್ದೀರಾ. ಅಂದರೆ ಒಂದು 2-2.5 ವರ್ಷದಿಂದ ನಿಮ್ಮ ಮನೇಲಿದೆ ಅಲ್ವಾ?
ಹಾಂ, ಮನೇಲೇ ಇದೆ.
ಇದು ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದರೆ, ಎಷ್ಟೋ ಜನ ಮೀಡಿಯಾ ಮುಂದೆ, ಸೋಷಿಯಲ್ ಮೀಡಿಯಾ ಬಂದ ತಕ್ಷಣ ಒಂದು ಬಿಲ್ಡಪ್ ತೊಗೊಬಿಡ್ತಾರೆ ಕೆಲವರು.
ನಿಜ ನಿಜ ಅಣ್ಣ.
ಸರಿನಾ? ನನ್ನ ಮನೆ ದನಿಗೆ ಓರಿಗೆ 5 ದನ ಬರ್ತವೆ, 10 ದನ ಬರ್ತವೆ, 4 ಬರ್ತವೆ, 3 ಬರ್ತವೆ ಅಂತ. ಸರಿನಾ? ಒಂದು ತಿಂಗಳಿಗೆ ಎಷ್ಟಾದೋ, ಒಂದು ವರ್ಷಕ್ಕೆ ಎಷ್ಟಾದೋ ಅಂತ ಕೌಂಟ್ ತಗೊಂಡ್ರೆ ಎಲ್ಲವೇ ನಿಮ್ಮ ಓರಿಗೆ ಹುಡ್ತಾ ದನಗಳು ಅಂತ ಕೇಳ್ತೀವಿ.
ಅಣ್ಣ ಇಲ್ಲಿ ಕೇಳ ಅಣ್ಣ, ಇವತ್ತೇನು ಕನಿಷ್ಠ ಅಂದ್ರೆ ಅಣ್ಣ ನಮ್ಮ ಹಸುಗ್ ಬರೋದು ವಾರದಲ್ಲಿ 3ರಿಂದ 4 ದನ ಬರುತ್ತೆ ವಾರದಲ್ಲಿ ಅಷ್ಟೇ.
ಅಷ್ಟೇ
ಏನೋ ಕಾಲದಿಂದ ಕಟ್ತಾವೆಲ್ಲ ಬಿಡ್ಬೇಕಲ್ಲ ಅನ್ನೋ ಉದ್ದೇಶದಿಂದ ಕಟ್ತಾ ಇರೋದು.
ಅಣ್ಣ. ಈಗ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ, ಈ ದನಿಗೆ ಕೆಲವ್ರು ಹೇಳೋ ಪ್ರಕಾರ ನೀವೇನು ತಿಂಡಿ ಕೊಡ್ತೀರಾ?
ಅಣ್ಣ ನಾವು ಈ ದನಿಗೆ ಏನ್ ನಾವು ಬೆಣ್ಣೆ ಕೊಟ್ಟು ನಾವು ಹತ್ತು ಕೊಟ್ಟು ಇತ್ತು ಕೊಟ್ಟು ಅಂತ ಹೇಳಲ್ಲ. ನಾವು ಅಣ್ಣ ಬೆಳಿಗ್ಗೆ ಹೊತ್ತು ಅಳ್ಜೋಳ ಹುಳ್ಳಿ ರವೆ ಬೂಸ, ಸಾಯಂಕಾಲ ಅಷ್ಟು ಅದೇ ಅಣ್ಣ ಅಳ್ಜೋಳ ರವೆ ಬೂಸ ಹುಳ್ಳಿ, ಮಾಮೂಲಿ ತುಪ್ಪ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಮೊಟ್ಟೆ ಅಷ್ಟೇ, ಏನಿಲ್ಲ.
ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಕೊಡಲ್ಲ. ಯಾತಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂತಂದರೆ,
ಈಗ ಜಾತ್ರೆ ಟೈಮಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಅನ್ನಂಗೆ ದಿನ ಬೆಳಗ್ಗೆ ಹೊತ್ತು ಒಂದೊಂದುವರೆ ಲೀಟ್ರ್ ಹಾಲು ಕೊಡ್ತೀವಿ, ಹಾಲು ಕೊಡ್ತೀವಿ
1-1.5 ಲೀಟ್ರ್ ಹಾಲು ಕೊಡ್ತೀರಾ ಅಣ್ಣ. ಈಗ ಇಷ್ಟು ವರ್ಷ ನೀವು ದನಿನ ಮೇಲೆ ಬಿಟ್ಟಿದ್ದೀರಲ್ಲ, ಬಿಟ್ಟಿರೋದ್ರಲ್ಲಿ ಅದರ ಅಪ್ಪನ್ನ ಮೀರಿಸುವಂಥ ಕರ ಎಷ್ಟು ಬಂದಿರ್ಬೋದು?
ಅಣ್ಣ. ಸದ್ಯಕ್ಕೆ ಈಗ ಎಲ್ಲ ಕರು ಈಗ ಬರ್ತಾ ಇರೋದು, ಈಗ ಒಂದ್ 7 ತಿಂಗಳು 8 ತಿಂಗಳು ಈಚೆಗೆ ಕರ ಬಂದಿರೋದು.
ಓಕೆ,
ಈಗ ನಾವು ಬಿಟ್ಟಾದ್ಮೇಲೆ ಈಗ ಇನ್ನೂ ಒಳ್ಳೆ ಕರ ಬರ್ತಾವೆ, ಇನ್ನೂ ಒಳ್ಳೆ ಕರ ಬರ್ತಾವೆ,
ಹ್ಞೂ, ಇನ್ನೂ ಒಳ್ಳೆ ಕರ ಬರ್ತವೆ. ಈಗ ಅದರ ಅಪ್ಪನ್ನ ಮೀರಿಸುವಂಥ ಕರ ಬರ್ತಾವ?
ಬರ್ತಾವೆ ಬರ್ತಾವೆ, ಗ್ಯಾರಂಟಿ ಬರ್ತಾವಣ್ಣ.
ಗ್ಯಾರಂಟಿ. ಇದು ಯಾವ ಬ್ಲಡ್ ಲೈನ್ಗೆ ಬರ್ತದೆ?
ಅಣ್ಣ ಇದು ನಮ್ಮ ಪ್ರಕಾರ ದೊಡ್ಡೇರಿ ಪ್ರಕಾಶ್ ಅಣ್ಣ ಬ್ಲಡ್ ಲೈನ್ಗೆ ಅಂತ ಗೊತ್ತಾಗೈತೆ ಮಾಹಿತಿ.
ಓಕೆ,
ಅವರು ಫೋಟೋ ಕಳ್ಸೋದಕ್ಕೆ ನಮ್ಮ ಊರಿಗೆ ಹುಟ್ಟಿರೋದು ಅಂತ ಹೇಳಿದ್ರು. ನಾವು ಜಾತ್ರೆಲಿ ತಗೊಂಡೋಗ್ತೀವಿ, ಸಿಹಳಿ ಜಾತ್ರೆಲಿ.
ಆ ಥರ ಸಿಹಳ್ಳಿ ಜಾತ್ರೆಯಲ್ಲಿ ತೊಗೊಂಡಿದ್ರಿ. ಈಗ ಇಷ್ಟು ವರ್ಷ ನೀವೆಲ್ಲ ಮಾಡ್ಕೊಂಬಂದಿದ್ದೀರಲ್ಲ, ಇದನ್ನು ಸ್ಟಾಪ್ ಮಾಡಬೇಕಪ್ಪ, ಬೇಡ ಸಾಕು ಅಂತ ಯಾಕೆ ಅನಿಸ್ಲಿಲ್ಲ?
ಅಣ್ಣ ಏನೋ ಈಗ ಒಬ್ಬೊಬ್ರಿಗೆ ಒಂದೊಂದ್ ಥರ ಹುಚ್ಚು, ಒಬ್ರು ಈಗ ಎಣ್ಣೆ ಕುಡಿಯೋ ಹುಚ್ಚು, ಇಸ್ಪೀಟ್ ಆಡೋ ಹುಚ್ಚು, ನಮ್ಗೆ ದನಿ ಸೋಕಿ ಮಾಡೋ ಹುಚ್ಚು, ಸೋಕಿ ಮಾಡೋ ಹುಚ್ಚು.
ಶೋಕಿ ಮಾಡೋ ಹುಚ್ಚು. ಈಗ ಇದಕ್ಕೆ ನೀವೇನಂತ ಕರಿತೀರಾ ಹೆಸರು?
ಹೆಸ್ರೇನು ಇಟ್ಕಿಲ್ಲ, ಹೆಸ್ರೇನು ಇಟ್ಕಿಲ್ಲ,
ಹೆಸರೇನಿಕ್ಕಿಲ್ಲ. ಎಲ್ಲಾರ ಹೋದ ತಕ್ಷಣ ಒಂದು ಓರಿ ಬಿಡು ಅನ್ನೋಕ್ಕೆ ನೀವೇನಂತ ಹೇಳ್ತೀರಾ?
ಓರಿ ಈಚ್ ಬಿಡಪ್ಪ ಅಂತೀವಿ
ಅಥವಾ ಹಳ್ಳಿಕಾರ್ ಬಿಡಪ್ಪ, ಇನ್ನೊಂದು ಬಿಡಪ್ಪ, ಮಲೆನಾಡು ಗಿಡ್ಡ ಬಿಡಪ್ಪ ಅಂತ ಅನ್ನೋ ಹೆಸರು, ದೇಶೀಯ ತಳಿ ಹೆಸರನ್ನ ಯೂಸ್ ಮಾಡಲ್ಲ.
ಅಣ್ಣ. ಏನಿಲ್ಲ ಆ ಥರ ಏನಿಲ್ಲ. ನಾವು ಹೆಸ್ರೇನು ಯೂಸ್ ಮಾಡಿಕ್ಕೆ ಓರಿ ನೋಡ್ತೀವಿ, ಓರಿ ಈಚ್ ಬಿಡಪ್ಪ ಅಂತ ಹೇಳ್ತೀವಿ.
ನೀವೇನು ಹೆಸರು ಯೂಸ್ ಮಾಡಿ ಬಿಡ್ತೀರಾ? ನಾಟಿ ಓರಿ ಈಚೆ ಬಿಡಪ್ಪ ಅಂತೇಳಿ.
ಓರಿ ನೋಡ್ತೀವಿ. ಈಗ ಮೊದ್ಲೆಲ್ಲ ಅಳ್ಕಾರ ಈಗ ಹಳ್ಳಿಕಾರ ಅಂತಾರೆ, ಮೊದ್ಲು ಅಳ್ಕಾರ ಅಂತಿದ್ರು ಓರಿಯ, ನಾಟಿದ ನಾವು ಅಳ್ಕಾರ ಅಂತಿದ್ರು.
ಹ್ಞೂ,
ಮಾಮೂಲಿ ಎಲ್ಲ ನಮ್ಮ ಸುತ್ತಮುತ್ತ ಭಾಗ ಎಲ್ಲ ನಾಟಿದನವೇ ಅಂತಾನೆ ಹೇಳೋದು ಈಗ್ಲೂ ನಾಟಿದನವೇ
ನಾಟಿ ದನ ಅಂತ. ನಿಮಗೆ ಯಾವುದ್ರಲ್ಲಿ ಖುಷಿ ಜಾಸ್ತಿ ಸಿಗುತ್ತೆ?
ಸರ್. ನಮ್ಗೆ ಇವರಲ್ಲ
ಅಲ್ಲ, ನಾಟಿ ದನ ಅನ್ನೋದ್ರಲ್ಲಿ ಖುಷಿ ಸಿಗುತ್ತಾ ಅಥವಾ ಹಳ್ಳಿಕಾರ ಅನ್ನೋದ್ರಲ್ಲಿ ಖುಷಿ ಸಿಗುತ್ತಾ?
ಸರ್, ನಮ್ಗೆ ನಮ್ಮ ಭಾಗದಲ್ಲೆಲ್ಲ ನಾಟಿದನ್ವಯ ಈಗ ಸರ್ ಇತ್ತೀಚೆಗೆ ಏನೋ ಒಂದು ಯುವಕರು ಮೈಂಡಲ್ಲಿ ಬೆಳ್ಕೊಬಿಡ್ತು Hallikar Hallikar ಅಂತ.
ನಿಮ್ಮ ಭಾಗದಲ್ಲೆಲ್ಲ ನಾಟಿ ದನನೇ ನಿಮಗೆ. ಓಕೆ,
ಮೊದ್ಲಿಂದಲೂ ನಮ್ಮ ಅಕ್ಕಪಕ್ಕದ ಭಾಗಗಳೆಲ್ಲ ನಾಟಿದನ್ವೇ ಫೇಮಸ್ಸು.
ಹ್ಞೂ, ನಾಟಿ ದನ ಅಂತ.
ನಾಟಿದ ಎಲ್ಲ ಮಾತಿದ್ರೆ ನಾಟಿ ಹಸಿನ ಹಾಲು ಕುಡಿಬೇಕು ಅಂತ ಹೇಳೋರು, ಈಗ ಹೇಳ್ತಾರ Hallikar Hallikar ಅಂತ.
ಓಕೆ ಓಕೆ. ನೋಡಿ ಸ್ನೇಹಿತರೆ, ಅವ್ರ ಬಾಯಲ್ಲಿ ಯಾವ ಥರ ಒಂದು ಮಾತು ಬರ್ತಾ ಇದೆ ಅಂದರೆ, ಅವರು ಏನು ಅವರು ಮೊದಲಿಂದ ತಿಳ್ಕೊಂಡಿದ್ದಾರೋ ಅದ್ರ ಪ್ರಕಾರನೇ ಅವರು ಯೋಚನೆ ಮಾಡ್ತಿದ್ದಾರೆ. ರಾಮ್ ಕಟ್ಟಲ್ಲಾಗ್ಬೋದು, ಸಣ್ಣ ರೋಮ ನಡಿನಲ್ಲಾಗ್ಬೋದು, ಯಾವುದ್ರಲ್ಲೂ ಏನು ಕೊರತೆ ಇಲ್ಲ. ಬಣ್ಣದಲ್ಲಿ ಇನ್ನೊಂಚೂರು ಜಾಸ್ತಿ ಬೇಕು ಅಂತ ನಮಗನ್ನಿಸ್ತಾ ಇದೆ. ಅದು ಅವ್ರಿಗೆ
ಸರ್ ಈ ಬಣ್ಣದವು ಯಾವತ್ತೂ ಹಸು ನಿಲ್ಲಲ್ಲ, ಬಣ್ಣ ಚೆನ್ನಾಗಿರವು ಇದಾಗಿರ್ತಲ್ಲ.
ಆ ಥರ. ಅದೇ ರೀತಿ ನೋಡಿ ಅವ್ರ ಹತ್ರ ಇನ್ನೂ ಒಂದು ಜೊತೆ ಮಲಗಿದ್ದಾವೆ. ಇವು ಕೂಡ ಅವರವೇ ಅಂತೆ. ಇವು ಪರವಾಗಿಲ್ಲ, ಒಂದು ಚೆನ್ನಾಗಿ ಕೂಟವನ್ನು ಮಾಡಿದ್ದಾರೆ, ಕೂಟ ಮಾಡಿ ಹಾಕಿದ್ದಾರೆ. ಅಣ್ಣ, ಇವು ಯಾವಾಗ ಕೂಟ ಮಾಡಿರೋದು ನೀವು?
ಈಗ ಬೂಕು ಜಾತ್ರೆ ತಂದಿರೋ ಸರ್,
ಬುಕ್ಕು ಜಾತ್ರೆ ಒಳಗಡೆ ತಂದ್ರಿ ಅಂದರೆ ಅವ್ರು ಕೂಟ ಮಾಡಿದ್ದವನ್ನ ನೀವು ತೊಗೊಂಡಿದ್ದಾ?
ಈ ಬೂಕು ಜಾತ್ರೆ ತಗೊಂಡಿದ್ದು. ಅವ್ರು ಕೂಟ ಮಾಡಿದ್ರೆ ನಾವು ತಗೊಂಡಿದ್ದು.
ನೀವು ತೊಗೊಂಡಿದ್ದೀರಾ. ಅಣ್ಣ, ನಿಮ್ಗೆ ಏನು ಬೆಲೆ ಆಗಿದ್ದು ಇವು?
ಅಣ್ಣ ನಮ್ಗೆ ಇವು ಅಲ್ಲಿ ಬೂಕು ಜಾತ್ರೆ 2.40,
2.40. ಬುಕ್ಕದಲ್ಲಿ ನಿಮ್ಗೆ 2.40 ಬಿದ್ದಿದೆ.
2.40. ಖರ್ಚು ಪರ್ಚು ಎಲ್ಲ 2.50 ಬಿದ್ದವೆ ನಮ್ಗೆ.
ಈಗ ನೀವು 2.50 ಬಿದ್ದವೆ. ಇವಾಗ ನೀವು ಸಾಕ್ತಾ ಇದ್ದೀರಾ. ಇವಾಗ ನೀವು ಯಾರು ಬಂದರೆ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಹಾ ಹೌದು, ಏನಿಲ್ಲ ಏನಿಲ್ಲ
ಅಣ್ಣ, ಈ ಸುಳಿಗಳು ಅಂತ ಬಂದಾಗ ತಪ್ಪಿನ ಸುಳಿ ಯಾವುದಿದೆ ಅಥವಾ ಎರಡು ಕಡೆಗಿರೋ ಜವಾಬ್ ಸುಳಿ ಯಾವುದಿದೆ, ಸರಿ ಸುಳಿ ಯಾವುದಿದೆ?
ಅಣ್ಣ. ಇಲ್ಲಿ ಅಣ್ಣ ಪ್ರೆಸೆಂಟ್ ಇರೋದು ಇಲ್ಲಿ ಇಲ್ಲಿ ಕಯಂ ಸುಳಿ, ಇಲ್ಲಿ ಕತ್ತಲೆ.
ಅಲ್ಲಲ್ಲ, ಈಗ ಇದರಲ್ಲಿ ಪ್ರೆಸೆಂಟ್ ಇರೋವು. ಹಾಂ, ಓಕೆ
ಈ ಕತ್ತಿಂದ ಈ ಕತ್ತೂರಿಂದ ಹಿಂದಕ್ಕೆ ಬಂದ್ರೆ ತಪ್ಪು.
ಓಕೆ.
ಈ ಕಾಲಲ್ಲಿ ಹಿಂಭಾಗ ಬರುತ್ತೆ, ಅದು ತಪ್ಪು.
ಹಾಂ,
ಈ ಗುಂಡಿಗೆಯಲ್ಲಿ ಎರಡು ಕಡೆ ಇದ್ರೆ ಏನಿಲ್ಲ, ಅದು ಇಲ್ಲಿ ರಸು ಕೊಡ್ರೆ ತಪ್ಪು
ಇವಾಗ ನಿಮ್ಮ ದನಕ್ಕೆ ಯಾವ ಕಡೆಗಿದೆ ಇದು?
ಸರ್. ಇದು ನಮ್ಗೆ ಈಗ ಎರಡು ದನಿನಲ್ಲಿ ಐತೆ, ಗುಂಡಿಗೆ ಐತೆ, ಕೆಳಭಾಗ ಐತೆ,
ಹಾಂ, ಇದು ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆಯಾ?
ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆ, ಅದಕ್ಕೂ ಇದೆ ಇದಕ್ಕೂ ಇದೆ.
ಯಾವುದೇ ತಪ್ಪು ಬರಲ್ಲ.
ಯಾವುದೇ ತಪ್ಪರ ಇಲ್ಲ. ಬಲ್ಚರೇನೇ ಇದ್ರು ತಪ್ಪೇನಿಲ್ಲ, ಬರೀ ಎಡ್ಚರೆ ಇದ್ರೆ ತಪ್ಪು,
ಓಕೆ, ಅಂದರೆ ಇವಾಗ ಇದರಲ್ಲಿ ಎರಡು ಕಡೆಗೂ ಇದೆ, ಏನು ತಪ್ಪಿಲ್ಲ.
ಏನ್ ತಪ್ಪೇನಿಲ್ಲ.
ಅದರಲ್ಲೂ ಕೂಡ ಎರಡು ಕಡೆಗೂ ಇದೆ, ಯಾವುದೇ ತಪ್ಪಿಲ್ಲ.
ಎರಡು ಕಡೆಗೂ ಇದೆ, ಯಾವುದೇ ತಪ್ಪಿಲ್ಲ
ಓಕೆ, ಈಗ ಇದನ್ನು ನೀವು ಇಲ್ಲಿ ಮಾರಕ್ಕೆ ಅಂತ ಹೊಡ್ಕೊಂಬಂದಿರೋದಾ ಅಥವಾ ಈ ವರ್ಷ ಇದ್ರೂ ಪರವಾಗಿಲ್ಲ ಅನ್ನೋ ಥರ ಇದೆಯಾ?
ಸರ್. ನಮ್ದೇನಿಲ್ಲ, ನಾವು ಮಾರ್ಲೇಬೇಕು ಅನ್ನೋದೇನಿಲ್ಲ.
ಹಾಂ
ಹತ್ರ ಜಾತ್ರೆ 4 ದಿನ ಸೋಕಿ ಮಾಡ್ಕೊತೀವಿ, ಬಂದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಮನೆ ಹತ್ರ ಮಡಿಕತ್ತೀವಿ, ಕೆಲಸ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ, ಎಲ್ಲ ವ್ಯವಸಾಯನೂ ಮಾಡ್ತೀವಿ ಸರ್.
ಹಾಂ, ವ್ಯವಸಾಯ ಎಲ್ಲ ಮಾಡ್ತೀರಾ ಇದರಲ್ಲಿ? ಎಲ್ಲ ವ್ಯವಸಾಯನೂ ನೀವು ಮಾಡ್ತೀರಾ? ಮನೆ ತೊಗೊಂಡಾಗ ಏನು ಶೋಕಿ ಅಂತ ಏನು ಕಟ್ಟಾಕೊಳ್ಳಲ್ಲ, ಶೋಕಿ
ಈಗ ಒಂದ್ 3-4 ತಿಂಗಳಿಂದ ಜಾತ್ರೆ ಸೋಕಿ ಮಾಡ್ಕೊತೀವಿ.
ಅದಾದಮೇಲೆ
ಉಗಾದಿ ಆದ್ಮೇಲೆ ಮಾಗಡಿ ಒಂದ್ ಜಾತ್ರೆ ಕಳೀತು ಅಂದ್ರೆ ಕೆಲಸ ಮಾಡ್ತೀವಿ, ಆವಾಗ ಕೆಲಸ ಮಾಡೋದು.
ನೋಕ ಮಡಗ್ತಾ ಇರೋದೆ. ಓಕೆ ಅಣ್ಣ, ಈಗ ಒಂದು ವೇಳೆ ಬೀಚ್ದವರಿಗೆ ಯಾರಾದರೂ ನಿಮ್ಮ ಸುತ್ತವರು ಅಥವಾ ಹೊರಗ್ನವರು ನಿಮ್ಮ ಓರಿ ನೋಡಿ ಇಷ್ಟಪಟ್ಟು ಬರ್ತೀನಿ ಅಂತಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, 9620164808.
ಹಾಂ ಹೇಳಿ. 9620164808. ನೋಡಿ ಸ್ನೇಹಿತರೆ, ಇದು ಅವರ ಒಂದು ಬಿತ್ತನೆ ಓರಿದು. ಡ್ರಾಪಲ್ಲಾಗಲಿ ಇನ್ನೊಂದರಲ್ಲಾಗಲಿ ಯಾವುದ್ರಲ್ಲಿ ಏನು ಮೋಸ ಇಲ್ಲ. ಇನ್ನೂ ಒಂದು ಸ್ವಲ್ಪ ಬಣ್ಣ ಬೇಕು ಅಂತ ನಮಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಬೀಜದ ಮೇಲೂ ಅಷ್ಟೇ ವೈಟ್ ಬಣ್ಣ ಇದೆ, ಆದರೂ ಅದು ಇನ್ನೂ ಬಣ್ಣ ಬರಬೇಕು. ಹುಲ್ಲಿನ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ. ಹಾಗಾಗಿ ಆಗೊಂದು ವೇಳೆ ಇದರಲ್ಲಿ ಯಾವುದೇ ತಪ್ಪಿನ ಸುಳಿ ಇಲ್ಲ. ಒಂದು ರೌಂಡ್ ಎಲ್ಲ ಚೆಕ್ ಮಾಡಿದ್ದೀನಿ ಆದಷ್ಟು.
ಏಯ್
ಆಗೊಂದು ವೇಳೆ ಯಾರಿಗಾದರೂ ಈ ಓರಿ ಕ್ರಾಸಿಂಗ್ ಪರ್ಪಸ್ಗೆ ಬೇಕು ಅಂದರೆ ಇದನ್ನು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತೆ. ಓಕೆ ಅಣ್ಣ, thank you.
ಆಯ್ತಣ್ಣ.
ನೋಡಿದು ಬಡವ್ರ ಬಾದಾಮಿ ಏನಕ್ಕೆ ಅಂತಂದರೆ ಪಾಪ ಯಾರೋ ಒಬ್ರು ರೈತರ ಮನೇಲಿ ಹುಟ್ಟಿರೋದು ನೋಡಿ. ಇದಕ್ಕೂ ಕೂಡ ಕೊಂಬುರ್ಸ್ಬಿಟ್ಟು ಆಲ್ರೆಡಿ ಪಾಪ ಕಟ್ಟಾಕ್ಬಿಟ್ಟವ್ರೆ ಹೆಣ್ಗರ. ತುಂಬ ಒಂದು ಖುಷಿ, ಚೆನ್ನಾಗಿದೆ. ಹಾಗೇನೆ.
ಅಣ್ಣ, ಎಲ್ಲ ಯಾವ ಊರವರು ಯಜಮಾನ್ರುಗಳು?
ನಾವೆಲ್ಲ ಅಲ್ಪಳ್ಳಿಯವರು.
ಎಲ್ಲ ಈ ಕಡೆ ಅಕ್ಕಪಕ್ಕದವ್ರೇನಾ?
ಹೌದು ಸರ್.
ಓಕೆ, ಹಂಗೆ. ಈಗ ಎಲ್ಲರೂ ನೀವು ಇಷ್ಟೆಲ್ಲ ವಯಸ್ಸಾಗೋದಲ್ಲ, ಏನಕ್ಕೆ ಈಗ ಬಂದು ಹಿಂಗೆ ಕೂತಿದ್ದೀರಾ?
ನಾವು
ಹಾಂ,
ಜಾತ್ರೆಗೆ ಬಂದಿದ್ದೀವಿ.
ಜಾತ್ರೆ ದನ.
ಜಾತ್ರೆ ಮಾಡೋಕ್ಕೆ ದನಗೆ ಅಂತ ಅಲ್ಲ.
ಹಾಂ,
ಈ ವಯಸ್ಸಾದ್ಮೇಲೆ ಸುಮ್ಮನೆ ನೆಮ್ಮದಿಯಾಗಿ ಉಣ್ಕೊಂಡು ಗಿಣ್ಕೊಂಡು 990 ಟಾನಿಕ್ ಹಾಕೊಂಡು ಆರಾಮಾಗಿ ಮನಿಕಬೇಕಲ್ವಾ?
ನಮಗೆ ಸೋಕಿ ಟಾನಿಕ್ ಹಾಕಂದು ಸೋಕಿ ಮಾಡೋದು
ನಿಮ್ ಕಡೆ ವಿಡಿಯೋ ಹೊಂಟೈತೆ
ಆರಾಮ ಮನೆಗೆ ಹೋಗ್ಬಿಟ್ರೆ ಜಾತ್ರೆ ಆಗೋದಂಗೆ.
ದನಿ ಮೇಲೆ.
ಕುಮಾರಣ್ಣ,
ಓ, ಅಂದರೆ ನೀವು
ದನ ಕಟ್ಟಿಲ್ವಾ
ನಿಮ್ ಕಡೆ ಫುಲ್ ವಿಡಿಯೋ ಹೊಂಟೈತಲ್ಲ
ಜಾತ್ರೆ ಮಾಡಬೇಕು ಅಂತಲೇ ಬಂದಿರೋದು. ಎಲ್ಲ ಎಷ್ಟೆಷ್ಟು ಜೊತೆ ಬಂದವೆ?
ನೋಡಲ್ಲಿ,
ಟಿವಿ 9ಗೆ.
ಎರಡು ಜೊತೆ, ಮೂರು ಜೊತೆ, ನಾಲ್ಕು ಜೊತೆ ಬರ್ತದೆ.
ಅಲ್ಲೊಂದ್ ಜೊತೆ ನೋಡು, ಅಲ್ಲೊಂದ್ ಜೊತೆ ಕರ, ಈ ಒಂದ್ ಜೊತೆ ಕಟ್ಸು, ಎರಡ್ ಜೊತೆ ಕಟ್ಟಿನಿ ನಾನು.
ಹಾಂ, ಹಂಗೆ. ಇವಾಗೆಲ್ಲ ಫ್ರೆಂಡ್ ಸರ್ಕಲೆಲ್ಲ ಸೇರ್ಕೊಂಡು ಜಾತ್ರೆ ಮಾಡ್ತಾಯಿದ್ದೀರಾ ಅಲ್ಲ? ವಯಸ್ಸಾಯ್ತಲ್ಲ, ಹೆಂಗೋ ನೆಮ್ಮದಿಗೆ ಮಕ್ಳಿಗೋ ಮೊಮ್ಮಕ್ಳಿಗೋ ಬಿಟ್ಕೊಟ್ಬಿಟ್ಟಿರ್ಬೇಕಲ್ವಾ?
ಹಂಗಿಲ್ಲ, ಮೊಮ್ಮಕ್ಳಿಲ್ಲ, ಯಾರು ಇಲ್ಲ ನಮ್ಗೆ.
ಅವು ಬರೋ ಅಂತ ನಮ್ಮ ಮೊಮ್ಮಕ್ಕಳ ಕಾಲ್ಗಳಿಗೆ ಜಾತ್ರೆ ಇದು.
ಮೊಮ್ಮಕ್ಳಿಗೆಲ್ಲ ಇದು
ಜಾತ್ರೆ ಇರಲ್ಲ
ಆರಾಮನು ಮಾಡಿಕ್ಲ ನಿನ್ಗೆ ಇಟ್ಟು ಹಾಕಿಲ್ಲ ಅವರು.
ಹಂಗೆ.
ನಮ್ಗೆ ಇಟ್ಟು ಇಕ್ಕಿಕ್ಕಿಲ್ಲ,
ಈಗ ಈ ಜಾತ್ರೆ ಎಲ್ಲ ನಡೀತದಲ್ಲ, ನಿಮ್ಮ ಕಾಲದ ಜಾತ್ರೆಗೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಏನೂ ಇಲ್ಲ.
ಆಗೋಯ್ತು, ತಪ್ಪೇತಾರೆ ಯಾರು ಇಲ್ಲ,
ಈ ವರ್ಷ ಚೆನ್ನಾಗೆ
ತಪ್ಪೇತವ್ರು ಯಾರೂ ಇಲ್ಲ.
ಯಾರು ಇಲ್ಲ, ಮುಗ್ದೋಯ್ತು.
ನೆಕ್ಸ್ಟ್ ಹಂಗಾರೆ ಮುಗೀತು, ಮೂಟೆ ಕಟ್ಟು ಹೆಗಲ ಮೇಲೆ ಹಾಕೋ.
ನೋಡು.
ಇಲಾತಿಗಳು ಹಾಲು ಎಷ್ಟು ಲೀಟ್ರವೆ
ಅಲ್ಲೊಂದ್ ಜೊತೆ ಕರ
ಹಾಂ,
ಅವ್ ನೋಡ್ತಾವ್ರೆ.
ಕಟ್ಕೊಂಡಿನಿ, ಇಲ್ಲೊಂದ್ ಜೊತೆ ಕಟ್ಸು, ಇದೊಂದು ಒಂಟಿ, ಐದ್ ದನ ಕಟ್ಕೊಂಡಿನಿ
ಓಕೆ,
ಎಲ್ಲ
ನಾನು.
ಮೊಬೈಲ್ ಇದು ಸಾಂಗು.
ಹಂಗೆ.
ಈಗ ಯಾರು ತಪ್ಪೆ ಎತ್ತಿಕ್ಕಿಲ್ಲ,
ದನ ಕಟ್ಟಕ್ಕಿಲ್ಲ.
ದನ ಕಟ್ಕೊಂಡಿನ
ತಾಯಿ ತಂದೆಗೆ ನೀರು ಊಟ ಯಾರೂ ಇಲ್ಲ.
ನಾವೇ
ಓ, ಹಂಗೆ.
ಹಾಂ,
ತಪ್ಪೇತನು.
ತಪ್ಪೇತಾರ ಮೀಸೆ
ಯಜಮಾನ್ರೆ, ಎಷ್ಟೊತ್ತೆ ಬಂದವ ನಿಮ್ಮವ್ವ?
ಯಾರವ
ತಿರುಗ್ತಾರೆ,
ನಿಮ್ಮವ್ವ
ನಾನು ಈ ಜಾತ್ರೆಗೆ ಫಸ್ಟು.
ತಪ್ಪೇತಾರಲ್ಲ ಅಂದ್ರೆ ಏನಾರು ಇರಾಟ ಸಾಕ್ತಿವಿ.
ಹಂಗೆ.
ಯಾವ ನೋಡು, ಅಲ್ಲೊಂದ್ ಜೊತೆ ಹಸಿರುಗರ ಮನ್ಗೆ, ಅವನ್ ಜೊತೆ ನೋಡಿ, ಇದೊಂದು ಒಂಟಿ ನೋಡಿ, ಒಂದ್ ಜೊತೆ ಕಟ್ಸು, ಐದ್ ದನ ಕಟ್ಕೊಂಡಿನಿ, ಎರಡ್ ಜೊತೆ ಒಂದ್ ಒಂಟಿ.
ಹಾಂ, ಇವು ಎರಡು ಜೊತೆ ಒಂದು ಒಂಟಿ.
ಹ್ಮ್, ಯಾವ ಕೊಟ್ಟಿಲ್ಲ ನಾನು.
ಯಾವಾರ ಕೊಟ್ರಾ? ಇನ್ನೂ ಯಾವ ಕೊಟ್ಟಿಲ್ಲ.
ಸಾಕರೆ ಇಲ್ವಲ್ಲ, ಯಾರು ಕೊಟ್ಟರು?
ಓ, ಹಂಗೆ.
ಸಾಕ ಮಕ್ಕಳೇ ಹುಟ್ಟಿಲ್ವಲ್ಲ,
ಸಾಕರೆ ಹುಟ್ಟಿಲ್ವಲ್ಲ.
ಓ, ಆ ಥರ. ಓಕೆ, ಬರ್ತಾರೆ ಬಿಡಿ, ಕೊಡೋಣ.
ಗೋಬಿ ಮಂಚೂರಿ ಸಾಕಕ್ಕೆ ಹುಟ್ಟವ್ರೆ.
ಬಂದಾಗ ಕೊಡ್ತೀವಿ,
ಹಾಂ, ಹಂಗೆ
ಸಾಕರ್ ಇದ್ರು ತಾನೆ
ಗೋಬಿ ಮಂಚೂರಿ, ಪಾನಿಪುರಿ.
ನಮ್ ಗುರ್ತು ಬಂದ್ರೆ ನಾವು ಕೊಡ್ತೀವಿ.
ತಗೋಯ್ತಿವೆ.
ಹಂಗೆ. ಹಾಂ, ಸರಿ ಸರಿ, ಓಕೆ, thank you. ಅಣ್ಣ, ಇದು ಒಂಟಿ ಕರನಾ ಅಥವಾ ಹಸನೋ ಇದೆಯಾ?
ಒಂಟಿ ಕರ್ವೇಣ.
ಹಸ ಎಲ್ಲಿದೆ?
ಹಸು ಇಲ್ಲ, ಕೊಟ್ಬಿಟ್ಟವ್ರೆ.
ಹಸ ಕೊಟ್ಬಿಟ್ಟವ್ರೆ. ಈಗ ಹಾಲು ಕುಡಿತಾರ ಕರನ ಒಂಟಿ ಮಾಡಿದ್ರಲ್ಲ, ಹೆಂಗೆ ಕತೆ?
ಹಾಲು ಕುಡಿತಿರೋದು ನಾವು ಹಾಲು ತಂದು ಇದ್ದೀವಿ.
ಹಾಲು ತಂದು ಅಲ್ಲ, ಹಾಲು ಕುಡಿತಾರ ಕರನ ಆ ಹಸ ಕೊಟ್ಬಿಟ್ಟು ನೀವು ಅದು ಯಾವ್ದಾದ್ರು ಹಾಲು ತಂದು ಉಯ್ಯೋದು? ಹಾಂ, ಖುಷಿ. ಏನು ಹೇಳ್ತಾ ಇದ್ದೀರಿ ಕರಿಗೆ?
25,000 ತಗೊಂಡಿನಿ ಅಣ್ಣ.
20
5,000 ತಗೊಂಡಿನಿ.
ತೊಗೊಂಡ್ರಾ? ಯಾವ ಕಡೆಯವ್ರು ತಾವು?
ಇಲ್ವಾಲ್ದ ಹತ್ರ ಬೊಮ್ಮೆನಹಳ್ಳಿ.
ಇಲ್ವಾಲ, ಮೈಸೂರು ಹತ್ರ ಇಲ್ವಾಲ.
ಇಲ್ವಾಲ್ದ ಹತ್ರ ಬೊಮ್ಮೆನಹಳ್ಳಿ. ಹಾಂ, ಮೈಸೂರು.
ಹಾಂ, Okay okay.
ಹಾಂ.
ಹ್ಞೂ.
ಯಜಮಾನ್ರೆ, ಯಾವ ಊರವರು? ಎಲ್ಲಿ ಬರ್ತದದು ಹುಲಿಕೆರೆ?
KRS ಪಕ್ಕ.
KRS ಪಕ್ಕ. ಈಗ ಜಾತ್ರೆಗೆ ಬಂದಿದ್ದೀರಾ, ಬೇಬಿ ಜಾತ್ರೆಗೆ. ಎಷ್ಟು ಜೊತೆ ಹೊಡ್ಕೊಂಬಂದಿದ್ರಿ?
ನಾವು ಆರು ಜೊತೆ ಬಂದಿದ್ದು,
6 ಜೊತೆ ಬಂದಿದ್ದು, ಒಂದು ಜೊತೆ ಮಾರವಿ.
ಒಂದು ಜೊತೆ ಮಾರಿದ್ದೀರಾ ಅಂದರೆ ವ್ಯಾಪಾರ ಡಲ್ಲ?
ಏನು ಅಷ್ಟು ನಡೀತಾ ಇಲ್ಲ. ಇನ್ನು ನೋಡ್ಬೇಕು, ಇವತ್ತು ನಾಳೆ, ಇವತ್ತು ಅಮಾಸೆ ಅಲ್ವಾ, ಇವತ್ತು ಕಳ್ಕೊಂಡು ನೋಡ್ಬೇಕು.
ಹಾಂ, ಕಳ್ಕೊಂಡು ನೋಡಬೇಕು. ಅಂದರೆ ಈಗ 6 ಜೊತೆಲಿ ಒಂದು ಜೊತೆ ಮಾರಿದ್ದೀರಾ, ಏನು ಬೆಲೆಗೆ ಮಾರಿದ್ರಿ?
ಅವ 60ಕ್ಕೆ 1.60ಕ್ಕೆ ಮಾರ.
1.60ಕ್ಕೆ. ಹಾಂ, ಇವಾಗ ಇನ್ನು ಮಿಗ್ದವೆಲ್ಲ ನೋಡ ಒಂದು ಜೊತೆ.
ಇವನ್ ಜೊತೆ ತಗೊಂಡು ಇಲ್ಲಿ ಬಂದು.
ಹಾಂ, ಈಗ ತಗೊಂಡ್ರಾ? ಇವೇನು ಬೆಲೆಗೆ ತಗೊಂಡ್ರಿ ಇವು?
1.30ಕ್ಕೆ ತಗೊಂಡು.
1.30ಕ್ಕೆ. ಬೆಲೆ ಜಾಸ್ತಿ ಆಗಲಿಲ್ವಾ?
ಜಾಸ್ತಿ ಆಯ್ತದ, ಏನು ಮಾಡೋದಕ್ಕೆ, ಏನು ಕೊಡೋರ ಇಲ್ವಲ್ಲ.
ಹಾಂ, ಓ ಹಂಗೆ. Okay, thank you. ನಿಮ್ಮ ಹೆಸರು, ನಿಮ್ಮೂರು, ನಿಮ್ಮ ಅಡ್ರೆಸ್ನ ಕೊಡಿ. ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ.
ಯಾಕೆ ನಮ್ಮ ಬೇಬಿ ಜಾತ್ರೆ ಒಳಗಡೆ ಏನು ಉಣ್ಣ ಕೊಡ್ಲಿವಾ ಬೆಳಗ್ಗೆನೆ?
ಕೊಟ್ಟಿದ್ರು.
ಪಲಾವ್ ಕೊಟ್ಟಿದ್ರು ತಾನೇ?
ಹಾಂ, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಲಿಂಗಾಂಬುದಿ ಪಾಳ್ಯ, ಮೈಸೂರು.
ಗಟ್ಟಿಯಾಗಿ ಮಾತಾಡ್ರಿ. ಹಾಂ, ಹೌದಾ?
ಹಾಂ
ಓಕೆ. ಈಗ ಎಷ್ಟು ದಿನ ಆಯಿತು ನೀವು ನಮ್ಮ ಬೇಬಿ ಜಾತ್ರೆಗೆ ಬಂದು?
ಅಣ್ಣ, ಬೇಬಿ ಜಾತ್ರೆಗೆ ಬಂದು 3 ದಿವಸ ಆಗೈತೆ.
3 ದಿನ ಆಗೈತೆ. ಎಷ್ಟು ಜೊತೆ ಬಂದಿದ್ದೋ ನಿಮ್ಮವು?
ಅಣ್ಣ, ನಮ್ಮ 3 ಜೊತೆ ಬಂದಿದ್ದು, ಒಂದ್ ಜೊತೆ ಕೊಟ್ಟಿದ್ದೀವಿ, ಇನ್ನೂ 2 ಜೊತೆ ಇದೆ.
ಹಾಂ ಹಾಂ, ಇನ್ನೆರಡು ಜೊತೆ. ಆ ಮಲಗಿರೋ ಒಂದು ಜೊತೆ,
ಮಲಗಿರೋ ಒಂದ್ ಜೊತೆ, ಇವೊಂದ್ ಜೊತೆ, ಅವೊಂದ್ ಜೊತೆ ಅಣ್ಣ.
ಅವು ಒಂದು ಜೊತೆ. ಕೊಟ್ರವೆ ಅವು?
ಕೊಟ್ಟಿರೋ ಇವು ಅಣ್ಣ.
ಕೊಟ್ರವ ಅವು?
ಹಾಂ ಅಣ್ಣ, ಅವು ಎರಡೆರಡಲ್ಲು ಅಣ್ಣ, ಇವು ಎರಡೆರಡಲ್ಲೇ, ಅವು ಎರಡಲ್ಲೇ ಅಣ್ಣ.
ಅವು ಕೊಟ್ಬಿಟ್ಟಿದ್ರ? ಅವಲ್ಲೇನಾಗವೆ? ಎರಡೆರಡಲ್ಲು. ಇವು? ಇವು ಎರಡೆರಡಲ್ಲೇ. ಅವು ಎಲ್ಲ ಎರಡೆರಡಲ್ಲೇ. ಅಂದರೆ 3 ಜೊತೆ ಹಾಕಿದ್ದೀರಾ.
3 ಜೊತೆ ಹಾಕಿದ್ದೀವಿ
ಹಾಂ, ಏನು ವ್ಯವಸಾಯ ಮಾಡೋದಾ ಅಥವಾ ಶೋಕಿ ಮಾಡೋದಾ?
ಅಣ್ಣ. ವ್ಯವಸಾಯನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ.
ವ್ಯವಸಾಯನೂ ಮಾಡ್ತೀರಾ, ಶೋಕಿನೂ ಮಾಡ್ತೀರಾ.
ಹಾಂ, ಸೋಕಿನೂ ಮಾಡ್ತೀವಿ ಅಣ್ಣ.
ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇರೋದು ಹಾಗಾದರೆ?
ನಮ್ಮ ತಾತನ ಕಾಲದಿಂದ ನಮ್ಮ ದನ ಕಟ್ತಾ ಇದೀವಿ.
ದನ ಕಟ್ತಾ ಇದ್ದೀರಾ, ಯಾವುದೇನು ತೊಂದರೆ ಏನಿಲ್ಲ.
ಹಾಂ, ಏನಿಲ್ಲ ಅಣ್ಣ, ಯಾವತ್ತೂ ಸ್ಟಾಪ್ ಮಾಡಲ್ಲ ಅಣ್ಣ.
ಯಾವತ್ತೂ ಸ್ಟಾಪ್ ಮಾಡಬೇಕು ಅಂತ ಅನಿಸಿಲ್ಲ ನಿಮಗೆ? ಇವೆಲ್ಲ ಕೂಟ ಎಲ್ಲ ಯಾವ ಥರ ಮಾಡ್ತೀರಾ ನೀವು?
ಅಣ್ಣ, ಕೂಟ ಅಂತಂದ್ರೆ ಇದು ಅಂತಂದ್ರೆ ಅವಾಗ ವಸ್ತ್ರಲ್ಲಿ ಸಣ್ಣದ್ರಲ್ಲೇ ಕೂಟ ಮಾಡ್ತಾರೆ ಅಣ್ಣ.
ಸಣ್ಣದ್ರಲ್ಲಿ ಕೂಟ ಮಾಡಿದ್ರು ಅಂದರೆ ನೀವು ಸಣ್ಣ ಕೂಟ ಮಾಡ್ರೆ ನೀವು ತರ್ತಾ ಇದ್ದೀರಾ.
ಹಾ, ಸಣ್ಣದ್ರಲ್ಲೇ. ಹಾ, ತರ್ತಾ ಇರ್ತೀವಿ.
ನೀವು 120 ರೈತರ ಮನೆಯಿಂದ ತರ್ತಾ ಇಲ್ಲ.
ಹಾ, ತರ್ತೀವಿ ಅಣ್ಣ, ಹಂಗೂ ತರ್ತೀವಿ. ಕೂಟ ಏನಾದ್ರು ಇದ್ರೆ ಕೂಟನೂ ಹಾಕತ್ತೀವಿ
ಹಾಂ ಅಣ್ಣ, ಇವಾಗ ಬೇಬಿ ಜಾತ್ರೆಗೆ ಬಂದಿದ್ದೀರಾ.
ಅಣ್ಣ.
ಈಗ ನೀವು ಈ ಅಕ್ಕಪಕ್ಕ ನಿಯರೆಸ್ಟ್ ಅವರಾಗಿದ್ದೀರಾ ಅಲ್ವಾ? ನೀವು ಈ ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಅಣ್ಣ, ಮುಡುಕ್ತಾರೆ ಮಾಡ್ತೀವಿ.
ಹಾಂ,
ಮುಡುಕ್ತಾರೆ ಬಿಟ್ರೆ ಬೇಬಿ ಅಣ್ಣ.
ಮುಡುಕ್ತಾರೆ ಬೇಬಿ, ಇವೆರಡು ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆನೂ ಮಾಡಲ್ಲ.
ಯಾವ ಜಾತ್ರೆನೂ ಮಾಡಲ್ಲ
ನೀವು ರೈತರ ಮನೆಯಿಂದ ಡೈರೆಕ್ಟಾಗಿ ಯಾಕೆ ದನ ತರಲ್ಲ?
ಅಂದ್ರೆ ರೈತರ ಮನೆಯಿಂದಲೇ ತರ್ತಿರೋದು ಇದು.
ಹಾಂ,
ಹಾ, ರೈತರ ಮನೆಯಿಂದ ತಗೊಬಂದು ನಾವು ಸಾಕಿ ಸೋಕಿ ಮಾಡ್ತಾ ಇದೀವಿ.
ಅಲ್ಲ, ಇವಾಗ ನೀವು ಕೂಟ ಮಾಡಬೇಕು ಅಂತ ಬಂದಾಗ ರೈತರ ಮನೆಯಿಂದ ನೀವು ಹೋಗಿ ದನ ತೊಗೊಂಬಂದರೆ ಕಡಿಮೆ ದುಡ್ಡಿಗೆ ಬೀಳುತ್ತೆ, ಹೆಚ್ಚು ಕಮ್ಮಿ.
ಹಾ, ಅಂತ ಅಂದ್ರೆ ಅಣ್ಣ
ಈಗ ದಳ್ಳಾಳಿಗಳ ಮನೆಗೆ ಹೋಗಿ ಲಾಭ ಕೊಡೋ ಥರ ಅವಶ್ಯಕತೆ ಇರೋದಿಲ್ಲ. ಆ ಥರ ಇದ್ದಾಗ ನೀವು ಯಾಕೆ ಹೋಗೋದಿಲ್ಲ?
ಅಂದ್ರೆ ಅವರು ಏನಂತಂದ್ರೆ ಕೂಟ ಒಂದೊಂದು ಸೇರ್ತವೆ, ಒಂದೊಂದು ಸೇರಿರೋದಲ್ಲ. ಏನು ಅಂತಂದ್ರೆ ಒಂದ್ 5,000 ಜಾಸ್ತಿ ಆಗ್ಲಿ, ಒಂದ್ 5,000 ಕಮ್ಮಿ ಆಗ್ಲಿ, ಕೂಟ ಇರೋ ದನನೇ ಇಟ್ಕೊತೀವಿ ಅಣ್ಣ.
ಕೂಟ ಇರೋ ದನನೇ ಇಟ್ಕೋತೀರಾ.
ಕೂಟದ ಇರೋ ದನ.
ಅಂದರೆ ನೀವು ದಳ್ಳಾಳಿಗಳ ಮನೆಯಲ್ಲೇ ಇಟ್ಕೊಂಡ್ರೆ ನಿಮಗೆ ಕೂಟ ಹಾಕಿರ್ತಾರೆ, ಟೆನ್ಷನ್ ಇರಲ್ಲ ಅನ್ನೋದು ನಿಮಗೆ ಇದು. ಈಗ ಈ ದನಿಗೆ ಬಲಗಡೆ ಗುಂಡಿಗೆ ಸುಳಿ ಇರೋದು, ಬಡಗಡೆ ಕಾಡು ಸುಳಿ ಇರೋದು, ಬಲ್ಚರೆ ಮೋಟ್ರಿರೋದು, ಆ ಥರದ್ದು ಯಾವ್ದಾರು ಇದೆಯಾ?
ಯಾವ್ದು ಇಲ್ಲ ಅಣ್ಣ, ಯಾವ ಐಬು ಇಲ್ಲ ಅಣ್ಣ ಇದ್ರಲ್ಲಿ.
ಎರಡು ಎತ್ಕೊಳ್ಳೋಕ್ಕೂ ಯಾವುದೂ ಏನೂ ಇಲ್ಲ, ಏನು ಐಬು ಇಲ್ಲ.
ಏನ್ ಐಬು ಇಲ್ಲ ಅಣ್ಣ.
ಈಗ ಇದೆಲ್ಲ ಸುಳಿಗಳೆಲ್ಲ ಯಾರು ನೋಡೋದು ನಿಮ್ಮ ಮನೇಲಿ?
ನಾವೇ ನೋಡ್ತೀವಿ, ನಮ್ಮ ಅಪ್ಪನೂ ನೋಡ್ತಾರೆ.
ನಿಮ್ಮಪ್ಪ ನೋಡ್ತಾರೆ, ನೀವು ನೋಡ್ತೀರಾ, ಯಾವುದೇ ತೊಂದರೆ ಇಲ್ಲ.
ಯಾವ ತೊಂದ್ರೆನೂ ಇಲ್ಲ.
ಓಕೆ, ನೋಡಿ ಸ್ನೇಹಿತರೆ, ಇದು ಅವ್ರ ಮನೆ ಎತ್ತುಗಳು. ಇದಕ್ಕೆ ಲಿಂಪಿ ಸ್ಕಿನ್ ಡಿಸೋರ್ಡರ್ ಆಗಿ ಇದು ಆವಾಗ ಗಂಟ್ರೋಗದ ಇದರಲ್ಲಿ ಇದಾಗಿರೋದು. ಈಗಲೂ ಕೂಡ ಅದು ಒಂದು ಸಣ್ಣ ಪುಟ್ಟ ಒಂದೊಂದು ಮಚ್ಚೆ ಹಾಗೇ ಇದೆ. ಸೊಂಟದಲ್ಲಾಗ್ಬೋದು, ಸ್ಪೀಡಲ್ಲಾಗ್ಬೋದು, ಜಾತಿ ಕುಲದಲ್ಲಿ ಒಂದೇ ಲೆಕ್ಕಾಚಾರದಲ್ಲವೆ. ಹಂಗಾಗಿ ಯಾರಿಗಾದರೂ ಬೇಕು ಅನ್ಸಿದ್ರೆ ಈ ದನಗಳನ್ನ ಹಿಡ್ಕೋಬೋದು. ಅವರು ಬೇಬಿ ಜಾತ್ರೆ ಮುಗಿದ ತಕ್ಷಣ ಅವ್ರ ಮನೇಲಿ ಇರ್ತಾರೆ. ಅಣ್ಣ, ಯಾರಾದರೂ ಜನ ನೋಡಿ ಈ ಎತ್ತುಗಳನ್ನ ಇಷ್ಟಪಟ್ಟು ಬರೋದಾದರೆ ನಿಮ್ಮ ಮನೇಲಿ ದನ ಇರ್ತಾವ?
ಹಾ, ಇರ್ತಾವಣ್ಣ.
ಓಕೆ, ಹಾಗಾದ್ರೆ ನಿಮ್ಮ ಮೊಬೈಲ್ ನಂಬರು?
9535908538.
9535908538. ಓಕೆ, ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರ ಮನೇಲಿ ಎತ್ತುಗಳು ಸಿಗ್ತವೆ. ಇದು ಒಂದು ಜೊತೆ ಎತ್ತು ನೋಡಿ, ಒಂದು ಜೊತೆ ಎತ್ತು ಆಲ್ರೆಡಿ ಅವರು ಕೊಟ್ಟಿದ್ದಾರೆ, ಇವಿರೋದಿಲ್ಲ. ಅದನ್ನು ಬಿಟ್ಟರೆ ಇನ್ನೊಂದು ಜೊತೆ ಎತ್ತುಗಳನ್ನ ತೋರಿಸ್ತೀನಿ, ಹಾಗೆ ಬನ್ನಿ. ಇವು ಕೂಡ ಅವ್ರ ಮನೇಲೇ ಇರ್ತವೆ. 90% ಎತ್ತುಗಳಿಗೆ ಪ್ರತಿಯೊಂದು ಸುಳಿನೂ ಕೂಡ ನಾನೇ ಫಸ್ಟೇ ಗಮನಿಸಿರ್ತೀನಿ. ಆದಷ್ಟು ಯಾರು ನನ್ನ ವಿಡಿಯೋ ನೋಡೋರು ಲೊಕೇಶನನ್ನು ಇದರಲ್ಲಿ ಆಚೆಗೆ ಬಿಡಿಸಿಲ್ಲ, ಕೈಕಾಲು ನೋಡಿಲ್ಲ ಅಂತೆಲ್ಲ ಅನ್ನಕ್ಕೆ ಹೋಗ್ಬೇಡಿ. ಪ್ರತಿಯೊಂದೂ 90% ನಾನೆಲ್ಲ ಅಬ್ಸರ್ವ್ ಮಾಡಿರ್ತೀನಿ, ಮಾಡೇ ಕೊಟ್ಟಿರ್ತೀನಿ. ಹಾಗೆ ಇನ್ನೊಂದು ಜೊತೆ ಎತ್ತುಗಳು ತೋರಿಸ್ತೀನಿ, ಬನ್ನಿ.
ವಿಡಿಯೋ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಅದರಲ್ಲಿ ಇನ್ನೂ ಒಂದು ಜೊತೆ ಎತ್ತುಗಳು ನೋಡಿವು. ಇವು ಮೂರು ಜೊತೆಲಿ ಒಂದು ಜೊತೆ ಕೊಟ್ಟಿದ್ದಾರೆ, ಇನ್ನು ಎರಡು ಜೊತೆ ಉಳಿದಿದೆ. ಇದರಲ್ಲಿ ಯಾವುದಾದ್ರೂ ಒಂದು ಮನೇಲಿ ಇರ್ತವೆ, ನಿಮ್ಗೆ ಯಾರು ಬೇಕು ಅನ್ಸ್ತವ್ರು ಹೋಗಿ ತೊಗೋಬೋದು. Okay, thank you very much.